ಜಾತ್ರೆ ಸುತ್ತಾಡೋದು, ಗೇಮ್ಸ್ ಆಡೋದು, ಈ ತರ ಆರ್ಕೆಸ್ಟ್ರಾ ನೋಡೋದು, ಅದು ರಿಯಲ್ ಹಬ್ಬ ಅಂದ್ರೆ ಅದು.
ಏನು ಮಗ, ಹಬ್ಬ ಜೋರಾ? ಬಾರೋ ಪಾರ್ಟಿ ಮಾಡೋಣ.
ಬೆಳಗಾಗೆದ್ದು ಈ ಅನಿಷ್ಟದ ದರ್ಶನ ಆಗೋಯ್ತು.
ನಿಂಬೆಹಣ್ಣು ಮಾಯ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಓ, ಮಾಟ ಮಂತ್ರ ಮಾಡ್ತಾವ್ರೇ.
ಖತಮ್.
Orange.
ನಿನ್ ಜನ್ಮಕ್ಕೆ ಹೋಗೋ.
What I mix, what I give up.
ಒಂದೇ ಏಟ್ಗೆ fifty fifty.
For the first time I cooked, sorry, I maked.
ಏನ್ ಮಾತಂತ ಹೇಳಿದ್ರಿ ಸರ್ ನೀವು?
ನಾನು ಮೋಸ್ಟ್ಲಿ ಎಕ್ಸಾಮಲ್ಲೂ ಇಷ್ಟೊಂದು ಮಿಸ್ಟೇಕ್ ಮಾಡಿರ್ಲಿಲ್ಲ ಅಂತ ಅನಿಸ್ತೈತೆ. ಮೇಕಪ್ ಮಾಡಲ್ಲ ಟಾಮ್, ಒರೆಸ್ತೀನಿ ಬತ್ತೀಯಾ?
ಸಾಕು ನಿನ್ ಸಾಹಸ.
ಅಂದ್ರೆ ಶಾರ್ಟ್ ಅನ್ಸ್ಬಿಟ್ಟಾಗಿ ಶಿವ ಅವ್ರ ಅಪ್ಪನ ಮನೆ ಗಂಟೆ ಹೋಗ್ತಿತ್ತು, ಅವ್ರನ್ನ ಹೋಗ್ತಿತ್ತು.
ಅರ್ಥಕವಾಯ್ತು.
Thanks ಅಪ್ಪಿ. ಯಾರು ಬಂದಿಲ್ಲ ಅಂದ್ರೆ ನನ್ನ ಸ್ಟೇಜ್ ಮೇಲೆ ಹತ್ಸ್ಬಿಡು. ಮುದ್ದೆಗೋಷ್ಟ ಅನ್ನಕ್ಕಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿರ್ತೈತೆ ಅದು.
ನನ್ಗೆ ಬೇಳೆ ಸಾರೆಲ್ಲ ಇಷ್ಟ ಆಗಲ್ಲ, ಓನ್ಲಿ ಮೂಳೆ ಸಾರು ಇಷ್ಟ.
ಸೀರಿಯಲ್ ಸೆಟ್ ಎಲ್ಲ ಬಿಟ್ಟು ಬಿಟ್ಟು ಅವ್ರ ಬ್ಯಾಡ್ವೇನೆ ಎತ್ಕೋಪಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ.
ನಾನು ಇಲ್ಲಿದ್ರೆ ಒಂದ್ kilometre Shiva.
Bye bye, tata.
ಮನೇಲಿ ಮಾಡಿ ತಿನ್ಬಿಟ್ಟು ಮಲಗೋದ್ಬಿಟ್ಟು ಇಲ್ಲಿ ಯಾಕೆ ಬಂದ್ರು ಅಂತ ಅನ್ನಿಸ್ತು. ಅವ್ರಿಗೆ ಗೊತ್ತಿತ್ತು ನಾನು ಕರೆದ್ರೆ ನಾನೇ ಗೆದ್ದು ಬಿಡ್ತೀನಿ ಅಂತ, ಅದಕ್ಕೆ ಕರ್ದಿಲ್ಲ ಅಂತ ಆಮೇಲೆ ಅರ್ಥ ಆಯಿತು.
ಅಪ್ಪು ಸರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬ.
ಇಲ್ಲಿ ಅಟೆಂಪ್ಟ್ ಮಾಡಿರೋದು ಸಹ ಫಸ್ಟ್ ಟೈಮು.
ಎಷ್ಟನೇ ಕ್ಲಾಸು?
ಐದನೇ ಕ್ಲಾಸು.
ಎಷ್ಟು ವರ್ಷದಿಂದ?
ಐದು ವರ್ಷದಿಂದ.
ಅವ್ನು ನನ್ ಕ್ಲಾಸ್ ಮೇಟ್ ಗೊತ್ತಾ?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಫುಲ್ ಖುಷಿಯಾಗಿದ್ದೀನಿ. ಈ ಥರ ರೇಡಿಯೋ ಸೌಂಡ್ ಡೈಲಿ ಕೇಳಿಸ್ತಾ ಇದ್ರೆ ಎಷ್ಟು ಖುಷಿ ಆಗ್ತಿತ್ತು, ಅದೊಂಥರ ಎನರ್ಜಿ. ಅದಕ್ಕೆ ಫ್ರೆಂಡ್ಸ್, ಊರೊಳಗಡೆ ಇರಬೇಕು ಜನಗಳು. ಈ ಥರ ಕಾಡಲ್ಲಿ ಸೆಟ್ಲಾದ್ರೆ ಏನೂ ಇಲ್ಲ, ಅದು ದೂರದಿಂದ ಕೇಳಿಸ್ತೈತೆ. ಅಕ್ಕಪಕ್ಕದಲ್ಲಿ ಮನೇಲಿರೋರು ಎಷ್ಟು ಅದೃಷ್ಟ ಮಾಡಿದ್ರು ಈ ಥರ ಆರ್ಕೆಸ್ಟ್ರಾ ಸೌಂಡ್ ಎಲ್ಲ ಕೇಳಿಸ್ಕೊಳ್ಳೋಕೆ. ಇವತ್ತು ಆರ್ಕೆಸ್ಟ್ರಾ ಬೇರೆ ಇತ್ತಂತೆ ಫ್ರೆಂಡ್ಸ್, ಫುಲ್ ಖುಷಿ ಆಗ್ತೈತೆ. ಅದಕ್ಕೆ ಶಿವ ಕರ್ಕೊಂಡು ಹೋಗ್ತೀನಿ ಅಂತ ಹೇಳೈತೆ. ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡೈತೆ. ಅದಕ್ಕೆ ಇಷ್ಟು ಜೋಶಾಗಿ ರೆಡಿ ಆಗ್ತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದೀನಿ ಫ್ರೆಂಡ್ಸ್. ಬಾಗಿಲು ಸಾರಿಸ್ತೀನಿ, ಕಲರ್ಫುಲ್ ರಂಗೋಲಿ ಹಾಕ್ತೀನಿ, ಆ, ಕಾಮಾಕ್ಷಿ ಪೂಜೆ ಮಾಡ್ತೀನಿ, ಆರ್ಕೆಸ್ಟ್ರಾಗೆ ಹೋಗ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಪ್ಲಾನ್. ಯಾರ್ಯಾರಿಗೆ ಎಷ್ಟು ಬರ್ತಾರೋ ಏನೋ ಎತ್ತೋ ನೆನ್ಸ್ಕೊಂಡ್ರೆ ಖುಷಿ ಆಗ್ತೈತೆ. ಆ ಹಬ್ಬ ಅಂದರೆ ಫ್ರೆಂಡ್ಸ್, ನಾವು ಒಳ್ಳೊಳ್ಳೆ ಅಡುಗೆ ಮಾಡೋದು, ತಿನ್ನೋದು, ಆ, ಅದದು ಅದಲ್ವೇ ಅಲ್ಲ ಫ್ರೆಂಡ್ಸ್. ಹಬ್ಬ ಅಂದರೆ ಆ ಲೈಟಿಂಗ್ಸ್ ನೋಡೋದು, ಜಾತ್ರೆ ಸುತ್ತಾಡೋದು, ಗೇಮ್ಸ್ ಆಡೋದು, ಈ ಥರ ಆರ್ಕೆಸ್ಟ್ರಾ ನೋಡೋದು, ಅದು ರಿಯಲ್ ಹಬ್ಬ ಅಂದರೆ. ಅದಕ್ಕೋಸ್ಕರ ನನಗೆ ಹಬ್ಬಗಳಂದ್ರೆ ಫುಲ್ ಖುಷಿ ಫ್ರೆಂಡ್ಸ್. ಅದು ಬೇರೆ ಇಲ್ಲಿರೋ ತನಕ ಈ ಹಬ್ಬಗಳೆಲ್ಲ ನೋಡ್ಬಿಡ್ಬೇಕು. ಶಿವ ಅವ್ರ ಊರಿಗೆ ಹೋದ್ಮೇಲೆ ಹಬ್ಬ ಅನ್ನೋದು ನನ್ನ ಹಿಸ್ಟ್ರಿನಲ್ಲೇ ಇರಲ್ಲ, ಹಬ್ಬಗಳೇ ಮಾಡಲ್ಲ ಫ್ರೆಂಡ್ಸ್ ಅವ್ರ ಊರ್ ಕಡೆ. ಅದಕ್ಕೋಸ್ಕರ ಇಲ್ಲಿರೋ ತನಕ ಫುಲ್ ಜಾಲಿ ಜಾಲಿ ಮಾಡ್ಬಿಡ್ತೀನಿ. ಆಮೇಲೆ ಈ ಕಡೆ ತಿರುಗಿ ತೋರಿಸ್ತಿತ್ತೋ ಇಲ್ಲ, ಯಾವಾಗ ಯಾವ ಟೈಮಲ್ಲಿ ಊರು ಬಿಟ್ಟು ಹೋಗ್ತೀವೋ ಇಲ್ಲ, ಹಿಂಗೆಲ್ಲ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಇಲ್ಲಿರೋ ತನಕ ಜಾಲಿ ಜಾಲಿಯಾಗಿ ನಾವು ಎಂಜಾಯ್ ಮಾಡ್ಬಿಡ್ಬೇಕು ಹಬ್ಬನ. ಖುಷಿಗೆ ನೆನ್ನೆ ಪಾತ್ರೆ ಅರ್ಧ ಗಂಟೆಗೆ ತೊಳೆದೀನಿ ಫ್ರೆಂಡ್ಸ್, ಒಂದು ಬೇಷನ್ ಪಾತ್ರೆ ಅರ್ಧ ಗಂಟೆಗೆ. ಖುಷಿನ ಖುಷಿ.
ಏನು ಮಗ, ಹಬ್ಬ ಜೋರಾ? ಬಾರೋ ಪಾರ್ಟಿ ಮಾಡೋಣ.
ನೋಡ ನಮ್ಮ ಟಾಮು ಮೇಕಪ್ ಹೆಂಗ್ ಮಾಡಿದ್ದೀನಿ.
ಏನೋ ಮೇಕಪ್ ಎಲ್ಲ ಮಾಡಿಸ್ಕೊಂಡು ಮಿಂಚ್ತಾ ಇದೀಯಾ?
ಈ ಕಡೆನೇ ಹೋಗೋಣ. ಹಬ್ಬ ಸದ್ಯ ಹಸುಗಳೆಲ್ಲ ಮನೆ ಹತ್ರನಾವೇ. ಸಗಣಿ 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 ಎತ್ಕೋತೀನಿ ಪ್ಲೀಸ್.
ಬೆಳಗಾಗೆದ್ದು ಈ ಅನಿಷ್ಟದ ದರ್ಶನ ಆಗೋಯ್ತು. ಇನ್ ಇಡೀ ದಿವಸ ಏನ್ ಕಾದೈತೋ ನನ್ಗೆ.
ನಮಸ್ತೆ sir.
Cool baby, cool cool.
ಎಲ್ಲಿ ಕೂಲು? ಬೇಸಿಗೆಲ್ ಸುಡ್ತಾ ಇದೆ ಮೈಯೆಲ್ಲ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು?
ಏಯ್ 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 ಏಯ್, ಸಮಾಧಾನ ಸಮಾಧಾನ ಸಮಾಧಾನ.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಸಗಣಿ ಎತ್ಕೊಂತೀನಿ ಅಷ್ಟೇ ಒಂದು ಸ್ವಲ್ಪ.
ಸಗಣಿ ಎತ್ಕೊಳಕ್ಕೆ ನಮ್ಮ ಓನರ್ ಪರ್ಮಿಷನ್ ತಗೊಂಡಿದ್ಯಾ? ಪರ್ಮಿಷನ್ ತಗೊಳ್ಳದೆ ಮುಟ್ಟಿದ್ರೆ ತಲೆಗಳು ಉರುಳೈತವೆ.
ಯಾಕೆ ನಾನು ನೋಡಿದ್ರೆ ಪಾಕಿಸ್ತಾನದವ್ರು ನೋಡ್ದಂಗೆ ಆಡ್ತೀಯಲ್ಲ? I am from India.
India ಅಂತ ಹೇಳಿದ್ದಕ್ಕೆ ಬದುಕೊಂಡಿದೀಯಾ? ಎಲ್ಲಾದ್ರೋಗ್ಲಿ ಅಂತ ಬಿಡ್ತಾ ಇದೀನಿ, ಎತ್ಕೋ ಸಗಣಿ ಎಲ್ಲಾದ್ರೋಗ್ಲಿ.
ಇಷ್ಟು ಸಿಕ್ತು ಸಾಕು.
ನಿನ್ ಮಕ್ಕ ಅಷ್ಟು ಕೊಟ್ಟಿರೋದೇ ಹೆಚ್ಚು. ಹೋಗು, ಮಜಾ ಮಾಡು, ಹಬ್ಬ ಮಾಡು.
ಅಂದರೆ ಇತ್ತೀಚೆಗೆ ವಾರ ವಾರ ಹೋಗಿ ಸಗಣಿ ಎತ್ಕೊ ಬರ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಅವಕ್ಕೂ ಹೊಟ್ಟೆ ಉರಿತದೆ. ನಾವು ತಿಂದು ಕಷ್ಟಪಟ್ಟು ಸಗಣಿ ಹಾಕ್ತೀವಿ, ಇವಮ್ಮ ಬಂದು ತುಂಬ್ಕೊಂಡು ಹೋಗ್ತೈತಲ್ಲ ಅಂತ ಅವು ಮನದಳದ ಮಾತು. ಅಂದರೆ ನಾನು ಎತ್ಕೊಬರೋದ್ರಿಂದ ಅವ್ರ ಮನೆಯವ್ರಿಗೆ ಹೆಲ್ಪ್ ಆಗ್ತೈತೆ ಫ್ರೆಂಡ್ಸ್. ಇಲ್ಲಾಂದ್ರೆ ಅವ್ರು ಅದನ್ನೆಲ್ಲ ಎತ್ತಾಕ್ಬೇಕಂದ್ರೆ ಎಷ್ಟು ಕಷ್ಟ ಆಗ್ತೈತೆ. ಅದಕ್ಕೆ ನಾನೊಂದು ಹಳಿಲಿ ಸೇವೆ ಅಷ್ಟೇ. ಹಬ್ಬಗಳಲ್ಲಿ ಮನೆ ಬಾಗಿಲು ಸಾರಿಸಿಲ್ಲ ಅಂದರೆ ಅದು ಹಬ್ಬನೇ ಅಲ್ವಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಸಗಣಿ ಬೇಕೇ ಬೇಕು ಹಬ್ಬದಲ್ಲಿ ಅಂದ್ಬಿಟ್ಟು ತಂದು ಸಾರಿಸ್ತಾ ಇದ್ದೀನಿ. ಅದಕ್ಕೆ ಟಾಮನ್ ಮನೆಯಿಂದ ಆಚೆ ಹಾಕಿದ್ದೀನಿ, ಅವ್ನು ಸುತ್ತಮುತ್ತ ಹೊರಳಾಡ್ತಾ ಬಿದ್ದವನೇ, ಯಾವ ಗ್ಯಾಪಲ್ಲಿ ಹೋಗಿ ಮನೆ ಒಳಗೆ ದೂರ್ಕೊಬಿಡೋಣ ಅಂತ ಅಂದ್ಬಿಟ್ಟು. ಸಗಣಿಗಳು ಹಸ್ರಿಗಿಲ್ಲ ಫ್ರೆಂಡ್ಸ್. ನಾನು ಅರ್ಶಿನ ಕಲರು, ಅರ್ಶಿನ ಆಗಲಿ ಕಲರ್ ತೊಗೊಂಬಂದಿದ್ದೀವಲ್ಲ, ಅದಾದರೂ ಮಿಕ್ಸ್ ಮಾಡಿ ಸಾರ್ಸೋಣ, ಅವಾಗ ಒಂದು ಸ್ವಲ್ಪ ಯೆಲ್ಲೋ ಕಲರ್ ಕಾಣಿಸ್ತೈತೆ ಅಂದ್ಕೊಂಡು ಮರ್ತೋದೆ. ನಿಜ ಫ್ರೆಂಡ್ಸ್, ಸಗಣಿಗಳು ಹಸ್ರು ಕಲರ್ ಇಲ್ಲ ಅಂದರೆ ಹಸ್ರು ಕಲರು ಕಲರ್ ಹಾಕ್ತೀವಲ್ಲ ನಾವು ರಂಗೋಲಿ ಪುಡಿಗೆ, ಅದಾರಾಗಲಿ ಇಲ್ಲ ಅರ್ಶಿನ ಕಲರ್ ಹಾಕ್ಕೊಂಡು ಮಿಕ್ಸ್ ಮಾಡಿ ಸಾರಿಸ್ತಾರೆ ಫ್ರೆಂಡ್ಸ್. ಕೆಲವು ಕಡೆ ನಾನು ನೋಡಿದ್ದೀನಿ, ಸೂಪರಾಗಿರ್ತೈತೆ. ಸಾರಿಸಿದಾಯ್ತು ಫ್ರೆಂಡ್ಸ್. ಇದೊಂದು ಸ್ವಲ್ಪ ಡ್ರೈ ಆಗ್ತಾ ಇರಲಿ, ಅಷ್ಟರಲ್ಲಿ ಎನರ್ಜಿ ಬೂಸ್ಟರ್ ಹಾಕೊಬರೋಣ. ಅಂದರೆ ಒಂದು ಜ್ಯೂಸ್ ಫ್ರೆಂಡ್ಸ್, ಜ್ಯೂಸ್ ಜ್ಯೂಸ್. ಅದೇ ಫ್ರೆಂಡ್ಸ್, ನಾನು ಊರಿಂದ ನಿಂಬೆಹಣ್ಣು ತಂದೈತಲ್ಲ, ಅದಕ್ಕೆ ಜ್ಯೂಸ್ ಮಾಡೋ ಪ್ಲಾನ್ ಮಾಡಿದ್ದು ನಾನು. ನಿಂಬೆಹಣ್ಣು ನಿಂಬೆಹಣ್ಣು ಮಾಯ
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈಗ ತಾನೇ ಎತ್ಕೊಂಡಲ್ಲ, ಸಮಥಿಂಗ್ ರಾಂಗ್. ಈಗ ತಾನೇ ಎತ್ಕೊಂಡೆ, ಶಟ್ ಇಲ್ಲೈತೆ. ಯಪ್ಪ, ನಿಂಬೆಹಣ್ಣು ಮಾಯ ಆದ್ರೆ ಭಯ ಆಗಲ್ವಾ ಫ್ರೆಂಡ್ಸ್? ಏನಾದ್ರೂ ಮಾಯ ಆಗಲಿ, ನಿಂಬೆಹಣ್ಣು ಮಾಯ ಆಗ್ಬಾರ್ದು. ಇದ್ರಲ್ಲಿ ತುಂಬಾ ಶಕ್ತಿ ಐತೆ. ಓಕೆ ಫ್ರೆಂಡ್ಸ್, ಒಂಚೂರು ನೀರು ತಗೊಂಡಿದ್ದೀನಿ. ಈಗ ನಾನು ಮಾಡ್ತಾ ಇದ್ದೀನಿ ಬೆಲ್ಲದ ಜ್ಯೂಸ್ ಫ್ರೆಂಡ್ಸ್. ಸಕ್ಕರೆ ಖಾಲಿ ಆಗೈತೆ, ಅದಕ್ಕೆ ಬೆಲ್ಲದ ಜ್ಯೂಸ್ ಚೆನ್ನಾಗಿರ್ತೈತೆ ಇದು ಸಹ. ನಾವು ದೂರದಿಂದ ಜರ್ನಿ ಏನಾರು ಮಾಡ್ಕೊ ಬಂದಾಗ ಬೆಲ್ಲದ ಜ್ಯೂಸ್ ಕೊಡ್ತಾರೆ ಫ್ರೆಂಡ್ಸ್, ಅದು ಎನರ್ಜಿ ಬೂಸ್ಟರ್. ಸಕ್ಕರೆಗಿಂತ ಬೆಲ್ಲ ತುಂಬ ಒಳ್ಳೇದು ಆರೋಗ್ಯಕ್ಕೆ. ಬಟ್ ನಾವು ಬೆಲ್ಲ ಬಿಟ್ಟೇ ಬಿಟ್ವಿ, ಸಕ್ಕರೆಗೆ ಅಡಿಕ್ಟ್ ಆಗ್ಬಿಟ್ವಿ. ಬೆಲ್ಲವನ್ನು ಕರಗಿಸ್ಕೋಬೇಕು. ನಿಂಬೆಹಣ್ಣನ್ನ ಈ ಥರ ಮಾಡಿದ್ರೆ ರಸ ಬರ್ತೈತೆ ಫ್ರೆಂಡ್ಸ್ ಜಾಸ್ತಿ. ಈ ಥರ ನಾವು ಅಡುಗೆ ಮನೆ ಒಳಗಡೆ ಮಾತ್ರ ಮಾಡ್ಬೇಕಾಗ್ತೈತೆ ಫ್ರೆಂಡ್ಸ್. ಹೊರಗಡೆ ಮಾಡಿದ್ರೆ ಓ ಮಾಟ ಮಂತ್ರ ಮಾಡ್ತಾವ್ರೇ.
ಖತಮ್.
ನಿಂಬೆಹಣ್ಣು ನೋಡಿದ್ರೇನೆ ಗಡಗಡ. ಸಿ ಸಿ ಕ್ಯಾಮ್ರಾ ಬೇಡ ಫ್ರೆಂಡ್ಸ್, ನಿಂಬೆಹಣ್ಣು ಇಟ್ಬಿಟ್ರೆ ಬಾಗ್ಲಲ್ಲಿ ಸಾಕು, ಫುಲ್ ಗಡ್ಗಡ್ ಗಡ್ಗಡ್, ಯಾರು ಬರಲ್ಲ ಮನೆ ಬಾಗ್ಲಿ. ಅಷ್ಟೇ ನಿಂಬೆಹಣ್ಣು ಪವರ್ಫುಲ್ ನಿಂಬೆಹಣ್ಣು ಒಂದು ಹೋಳು ಸಾಕು. ನಿಂಬೆಹಣ್ಣಲ್ಲಿ ಬೆಲ್ಲ ಅಲ್ಲಿ ಏಲಕ್ಕಿಲಿ ಇವು ಮೂರಲ್ಲೂ ನಮ್ಮ ಸುಸ್ತನ್ನು ಕಡಿಮೆ ಮಾಡುವ ಶಕ್ತಿ ಇರ್ತೈತೆ ಫ್ರೆಂಡ್ಸ್. ಏನೋ ಹೇಳ್ತಾರೆ, ಆದರೆ ನನ್ಗೆ ಹೇಳಕ್ ಬರ್ತಾ ಇಲ್ಲ. ಚಿಕ್ಕ ವಯಸ್ಸಲ್ಲಿ ನಮ್ಮ ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ರು, ತುಂಬ ವರ್ಷ ಆಗುತ್ತಲ್ಲ ಮರ್ತೋದೆ. ಅದಕ್ಕೆ ಆಗಿನ ಕಾಲದಲ್ಲಿ ಮನೆಗೆ ಬಂದ ತಕ್ಷಣ ಜ್ಯೂಸ್ ಕೊಡೋದು, ಸುಸ್ತು ಕಡಿಮೆ ಆಗಲಿ ಅಂತ. ಅದಕ್ಕೆ ಜ್ಯೂಸ್ ಕುಡೀರಿ ಜ್ಯೂಸ್ ಕುಡೀರಿ ಜ್ಯೂಸ್ ಕುಡೀರಿ ಅನ್ನೋದು.
ಓಕೆ ಫ್ರೆಂಡ್ಸ್, ಈ ಬೆಲ್ಲ ಕರಗ್ತರ್ಲಿ. ಈ ಸೈಕಲ್ ಗ್ಯಾಪಲ್ಲಿ ನಾನು ರಂಗೋಲಿ ಪುಡಿ ಮಿಕ್ಸ್ ಮಾಡ್ಕೋತೀನಿ. ಯಾಕಂದರೆ ಒಂದು ಚೂರು ಟೈಮ್ ವೇಸ್ಟ್ ಮಾಡಬಾರ್ದು ಫ್ರೆಂಡ್ಸ್. ಇವತ್ತು very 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 important day, ಅದಕ್ಕೋಸ್ಕರ ಇಷ್ಟೊಂದೆಲ್ಲ ಖುಷಿಯಾಗಿದ್ದೀನಿ. ಶಿವ ನಿದ್ದೆ ಬತ್ತೈತೆ ಬೇಡ ಬಿಡು ಅಂತ ಅಂದ್ಬಿಟ್ರೆ ಮುಗೀತು, ಬ್ಲಾಸ್ಟ್ ಅಲ್ಲೇ. ಎಲ್ಲ ಕಪ್ಗಳನ್ನು ಜೋಡಿಸ್ಕೋಬೇಕು ಸಮ ಪ್ರಮಾಣವಾಗಿ. ಒಂದೆರಡು ಮೂರು ನಾಲ್ಕು ಐದು ಆರು ಆರು ಕಪ್ ಸಿಕ್ಕೋಬೇಕಿದ್ದೀರಾ. ಕಲ್ಸೋದ ಸಹ ಹೇಳ್ಕೊಡ್ತಾ ಇದ್ದೀನಿ, ಎಂಥ ಬುದ್ಧಿವಂತೆ. ಜಾಸ್ತಿ ಕಲ್ಸ್ಕೊಂಡ್ರು ತೊಂದರೆ ಇಲ್ಲ ಫ್ರೆಂಡ್ಸ್. ಯುಗಾದಿ ಬಂತಲ್ಲ, ಅವಾಗೂ ಕಲರ್ ರಂಗೋಲಿ ಹಾಕ್ಬೇಕಲ್ಲ, ಹಂಗಾಗಿ ಜಾಸ್ತಿ ಜಾಸ್ತಿನೇ ಕಲ್ಸ್ಕೊತೀನಿ. ಉಪ್ಪ ಸಾಕು, ಖಾಲಿನೇ ಆಗೋಯ್ತು. Orange,
ಥು, ನಿನ್ ಜನ್ಮಕ್ಕೆ ಹೋಗು.
yellow, yellow yellow dirty fellow, pink, parrot green ಅಂದರೆ ಗಿಣಿ ಕಲರ್ ಬ್ರಾಕೆಟಲ್ಲಿ, ಆನಂದ ಕಲರ್ ಅಂದರೆ sky blue. So much confusions, what I mix, what I give up.
ಒಂದೇ ಏಟ್ಗೆ ಫಿಫ್ಟಿ ಫಿಫ್ಟಿ.
ನಮ್ಮ ಒಲವಿನ ಬಣ್ಣಗಳು. ಡಾರ್ಕ್ ಕಲರ್ಸು ಒಂದು ಇಲ್ಲ ಫ್ರೆಂಡ್ಸ್, ಈ ಗ್ರೀನ್ ಬಿಟ್ಟು. ಅದಕ್ಕೆ ಇದೊಂದು, ಇದು ಏನಿದು ಅದೇ ಫ್ರೆಂಡ್ಸ್, ನೈಂಟೀಸಲ್ಲಿ ಯೂನಿಫಾರ್ಮ್ ಕಲರು, ಲಂಗ ಲಂಗ ಕಲರ್, ನೀಲಿ ಕಲರ್ ಲಂಗ ಬ್ಲೌಸ್ ಈ ಥರ. ಈ ಈ ಕಲರ್ ಬ್ಲೌಸು ಸ್ಕೈ ಬ್ಲೂ, ಈ ಕಲರ್ ಲಂಗ ಫ್ರೆಂಡ್ಸ್ ನಮ್ದು ಇದ್ದಿದ್ದು, ಸಖತ್ತಾಗಿತ್ತು. ಈಗ ಇವುಗಳನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಳ್ಳಬೇಕು. ನನಗೆ ಸ್ಕೈ ಬ್ಲೂ ಸಖತ್ ಇಷ್ಟ ಆಯಿತು, ಸಖತ್ತಾಗಿ ಕಾಣಿಸ್ತಿತ್ತು ನೋಡೋಕ್ಕೆ. ನಿಂಬೆಹಣ್ಣು ಜ್ಯೂಸ್ಗೆ ಸ್ವಲ್ಪನಾದ್ರೂ ಉಪ್ಪು ಹಾಕೋಬೇಕು ಫ್ರೆಂಡ್ಸ್, ಆಗ ಡಿಫ್ರೆಂಟ್ ಟೇಸ್ಟ್ ಇರ್ತೈತೆ, ನನಗಿಷ್ಟ. ಅದಕ್ಕೆ ಸ್ವಲ್ಪ ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಒಂದ್ಸಲ ಶೇಕ್ it ಮಾಡಿ. ಫ್ರೆಂಡ್ಸ್ ವೆಯ್ಟ್ ಫ್ರೆಂಡ್ಸ್ ಫ್ರೆಂಡ್ಸ್ ಇದು ಮೊನ್ನೆ ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ರು, ಅವರು ಇದು ತರಿಸಿದ್ರು. ಇದ್ರ ಹೆಸರು ಇದ್ರ ಮೇಲೆ ಐತೆ ನೋಡ್ತೀನಿ. ಪಾಲ ಪೋಲರ್ ಐಸ್ ಕ್ರೀಮ್ ಅಂತ ಹೆಸರಿಡೋಣ ಫ್ರೆಂಡ್ಸ್. ಐಸ್ ಕ್ರೀಮ್ ಒಳಗಡೆ ಫ್ರೂಟ್ಸು, ಸಬ್ಜಾ ಸೀಡ್ಸು, ಶಾವಿಗೆ, ಏನೇನಾಯ್ತು ಮ್ಯಾಂಗೋ ಫ್ಲೇವರು, ಎಲ್ಲ ಫ್ಲೇವರು ಬರ್ತಾವಲ್ಲ ಆ ಥರದ್ದು ಹೆಸರು ಬರ್ತದೆ. ಈಗ ಇದ್ರಲ್ಲಿ ಜ್ಯೂಸ್ನ ನಾನು ಹಾಕ್ಕೊಳ್ತೀನಿ. ಯಾಕೆ ಗೊತ್ತಾ, ಈ ಥರ ಓಪನ್ ಮಾಡಿ ಇದು ಗಟ ಗಟ ಕುಡಿಬೋದು. ಶಿವಾಗ ಅಲ್ಲಿಡ್ತೀನಿ, ಶಿವಾಗ ಸರ್ಪ್ರೈಸಾಗಿ ಕೊಡ್ತೀನಿ. ಜ್ಯೂಸು ಕುಡಿಬೋದು, ಮತ್ತೆ ಏನಾರು ಐಟಮ್ಸ್ ಹಾಕ್ಕೋಬೋದು. ನಾವು ಮೊದಲೇ ಹೆಣ್ಮಕ್ಳು ಏನು ವೇಸ್ಟ್ ಮಾಡಲ್ಲ. ಇದು ಜ್ಯೂಸ್ ಅಲ್ಲ, ಪಾನ್ಕ. ಶಾರ್ಟ್ ಅಂಡ್ ಸ್ವೀಟಾಗಿ ಹೇಳ್ಬೇಕು ಅಂದ್ರೆ.
ಇದರಲ್ಲೇ ಸಬ್ಜಾ ಸೀಡ್ಸು ಬಾದಾಮ್ ಗೊಂದು ಹಾಕ್ತೀನಿ. ಶಿವಾಗರ್ಧ ನನಗೆ ಸ್ವಲ್ಪ ಜಾಸ್ತಿ, ಯಾಕಂದ್ರೆ ಶಿವಾಗ ಶೀತ ಫ್ರೆಂಡ್ಸ್. ಇದ್ರ ಅವಶ್ಯಕತೆ ನನಗೆ ಜಾಸ್ತಿ ಇರೋದು, ಸಬ್ಜಾ ಸೀಡ್ಸ್ ಅವಶ್ಯಕತೆ. ವಾವ್ ಫ್ರೆಂಡ್ಸ್, ನೀವೇನೇ ಜ್ಯೂಸ್ ಮಾಡಿದ್ರು ಒಂದು ಗ್ಲಾಸ್ ಗ್ಲಾಸ್ ತಗೊಳ್ಳಿ, ಜ್ಯೂಸ್ ಎಲ್ಲ ಚೆನ್ನಾಗಿ ಕಾಣಿಸ್ತೈತೆ ಅಂದ್ರಲ್ಲ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಸಖತ್ತಾಗಿ ಕಾಣಿಸ್ತೈತಲ್ಲ. ಇನ್ಮೇಲೆ ನಾನು ಇದರಲ್ಲೇ ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿಬೋದು, ಗ್ಲಾಸಲ್ಲಿ ತಗೊಳ್ಳೋ ಅವಶ್ಯಕತೆನೇ ಇರಲ್ಲ. ಈ ಥರ ಹ್ಞೂ ಈ ಥರ ಮಾಡೋದು. ವಾವ್, ಸಬ್ಜಾ ಸೀಡ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ ಫ್ರೆಂಡ್ಸ್. ನಮಗೇನೆ ಜ್ಯೂಸ್ ಸಾಕಾಯ್ತು ಅಂದರೆ ಇದರಲ್ಲೇ ಉಳಿಸ್ಕೋಬೋದು, ಬೇಕಾದ್ರೆ ಆಮೇಲೆ ಕುಡಿಬೋದು. ಶೇಕ್ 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 ಜ್ಯೂಸು. ಈ ಜ್ಯೂಸ್ನ ಬೇಡ ಅಂತೀಯಲ್ಲಪ್ಪ, ಇದು ಸರ್ಪ್ರೈಸ್ ಜ್ಯೂಸ್ ಇದು. For the first time I cooked, sorry I maked.
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir.
ಕಚ್ಕೊಂಡೆ ಕುಡಿ, ಅದು ನಿಂದೆ ಪರ್ಮನೆಂಟಾಗಿ. ಒಂದು ಬಾಯಲ್ಲಿ ಜಲ್ಸಿರ್ತಾವನೆ
ಜ್ಯೂಸ್ ಕೇಳೋ ನನ್ ಬರ್ಗೆಟ್ಟಿಲ್ಲ ಬಿಡು. ಓ, ಏನ್ ನನ್ ಮುಂದೆ ಅನ್ಸ್ಕೊಂಡ್ ಕುಡಿತೀರಾ? ನೀವು ಕುಡಿಯೋ ಜ್ಯೂಸ್ ಎಲ್ಲ ವಾಮಿಟ್ ಆಗೋಗ್ಲಿ, ಇದೇ ನನ್ನ ಶಾಪ.
ನೋಡಿಲಿ ರಂಗೋಲಿ ಪುಡಿ ಎಲ್ಲ ಜೋರು ಜೋರು ಹಬ್ಬ.
ಏನ್ ಜ್ವರ ಏನೋ, ನನಗಂತೂ ಮಲಗಕ್ ಜಾಗ ಸಿಕ್ಕಿದ್ರೆ ಸಾಕು.
ನಿಜ, ಸ್ವಲ್ಪ ಉಪ್ಪು ಹಾಕಿದ್ರೇನೆ ಟೇಸ್ಟ್ ಜಾಸ್ತಿ, ಚೆನ್ನಾಗೈತೆ ಫ್ರೆಂಡ್ಸ್. ನಾನೀಗ ದೊಡ್ಡ ರಂಗೋಲಿ ಹಾಕ್ಬೇಕು ಅಂತ ಡಿಸೈಡ್ ಮಾಡಿಕೊಂಡು ಈ ರಂಗೋಲಿ ಹಾಕ್ತಿದ್ದೀನಿ ಫ್ರೆಂಡ್ಸ್. ಇದು ಇಪ್ಪತ್ತಾರರಿಂದ ಹದಿಮೂರು. ಇಲ್ಲಿ ಏನೋ ಒಂದು ಸ್ವಲ್ಪ ನೀರೆಲ್ಲ ಬಿದ್ದಿಂಗೆ ಆಗ್ಬಿಟ್ಟೈತೆ, ಇದನ್ನ ಹಾಕ್ತೀನಿ ಫ್ರೆಂಡ್ಸ್. ಈಗ ಏನೋ ಚುಕ್ಕಿ ಎಲ್ಲ ಇಟ್ಟರೆ ಸುಮಾರಾಗಿ ಬರ್ತೈತೆ ರಂಗೋಲಿ ಅಂದರೆ. ಹ್ಞೂ, ಊರಾಗ್ಲಾಗೋಯ್ತು, ಮನೆ ಬಾಗ್ಲೆಲ್ಲ ಅದೇ ರಂಗೋಲಿ ಆಗೋಯ್ತು. ಈ ರಂಗೋಲಿ ಹಾಕಕ್ಕೆ ಒಂದು ಒದ್ದಾಡದೆ ಒದ್ದಾಡದೆ ಇನ್ನೊಂದು ಜನ್ಮ ಜನ್ಮಕ್ಕೂ ಈ ರಂಗೋಲಿ ಹಾಕ್ಬಾರ್ದು ಅಂತ ಅನ್ನಿಸ್ತು. ಹಾಕಿದ್ದಾದ್ಮೇಲೆ ಈ ರಂಗೋಲಿ ಮತ್ತೆ ಹಾಕಬೇಕು ಅಂತ ಅನ್ನಿಸ್ತು. ತುಂಬ ವರ್ಷಗಳಾಗೋಗಿತ್ತು ಫ್ರೆಂಡ್ಸ್ ದೊಡ್ಡ ರಂಗೋಲಿ ಹಾಕಿ, ಅದಕ್ಕೆ ಎಲ್ಲ ಕನ್ಫ್ಯೂಸ್ ಆಗಿ ಎಲ್ಲ ಚಿತ್ ಚಿತ್ ಆಗ್ತಾಯಿತ್ತು. ನಾನು ಮೋಸ್ಟ್ಲಿ ಎಕ್ಸಾಮಲ್ಲೂ ಇಷ್ಟೊಂದು ಮಿಸ್ಟೇಕ್ ಮಾಡಿರಲಿಲ್ಲ ಅಂತ ಅನ್ನಿಸ್ತೈತೆ, ಅದಕ್ಕೆ ಇಷ್ಟೊಂದು ರಂಗೋಲಿನಲ್ಲಿ ಮಿಸ್ಟೇಕ್ಗಳಾಗ್ತವೆ. ಫಸ್ಟ್ ಟೈಮ್ ಫ್ರೆಂಡ್ಸ್ ಇಷ್ಟೊಂದು ಕನ್ಫ್ಯೂಸ್ ಮಾಡಿಕೊಂಡು ರಂಗೋಲಿನ ಹಾಕ್ತಾ ಇರೋದು. ಇಪ್ಪತ್ತೈದರಿಂದ ಹದಿಮೂರು ಇದು ಫ್ರೆಂಡ್ಸ್, ಇಪ್ಪತ್ತಾರಲ್ಲ. ಚುಕ್ಕಿಟ್ಟ ಮೇಲೆ ಗೊತ್ತಾಯಿತು ಅದು ಕಡಿಮೆ ಚುಕ್ಕಿ ಐತೆ, ಒಂದು ಚುಕ್ಕಿ ಎಕ್ಸ್ಟ್ರಾ ಹೇಳ್ಬಿಟ್ಟಿದ್ದೀನಿ ಅಂತ. ಎಸ್ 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 ಹಾಕ್ಕೊಂಡು ಹೋಗೋದು. ಇದು ಎಲ್ಲ ಎಸ್ಸನ್ನು ಮಿಸ್ಟೇಕ್ ಮಾಡ್ಕೊಂಡಿದ್ದೀನಿ ನಾನು, ಎಲ್ಲ ಅಳಿಸಿ ಅಳಿಸಿ ಬಳಸಿ ಬಳಸಿ ಮಾಡಿರೋದೇನೇ. ಅದಕ್ಕೆ ಆಗಾಗ ಈ ಥರ ರಂಗೋಲಿಗಳನ್ನ ಹಾಕ್ತಾ ಇರಬೇಕು, ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಮಧ್ಯದಲ್ಲಿ ಒಂದಷ್ಟು ದಿನ ಬಿಟ್ಬಿಟ್ಟು ಅಂದರೆ ಮುಗೀತು, ಅದನ್ನು ಮರ್ತಂಗೇನೇನೆ. ಅದ್ಯಾಕೋ ಬರ್ತಾ ಇಲ್ಲ ಅಂದ್ಬಿಟ್ಟು ಇನ್ನೊಂದು ಕಡೆ ಜಂಪ್ ಆದೆ, ಅದು ಬರ್ತಾ ಇಲ್ಲ ಅಂದ್ಬಿಟ್ಟು ಈ ಕಡೆ ಜಂಪ್ ಆದೆ. ಆಮೇಲೆ ಕೊನೆದಾಗ ಬುಕ್ ಎತ್ಕೊಂಡೆ, ನೋಡ್ಕೊಂಡು ಹಾಕೋಣ ಕರೆಕ್ಟಾಗಿ ಅಂತ. ಬುಕ್ಕಲ್ಲಿ ನೋಡ್ಕೊಂಡು ಹಾಕಿದ್ರೆ ಕರೆಕ್ಟಾಗಿ ಬರ್ತೈತೆ. ನನಗೆ ಓವರ್ ಕಾನ್ಫಿಡೆನ್ಸು, ಒಂದು ಸಲ ಹಾಕ್ಬಿಟ್ನಂದ್ರೆ ಬಂದ್ಬಿಡ್ತೈತೆ ಅಂತ. ಅದು ನಡೆಯಲ್ಲ, ವಯಸ್ಸಾಗ್ತಾ ಆಗ್ತಾ ಆಗ್ತಾ ಎಲ್ಲ ಕನ್ಫ್ಯೂಷನ್ಸು ಆಗ್ತವೆ. ಆಮೇಲೆ ಹೆಂಗೋ ಕಷ್ಟಪಟ್ಟು ಒದ್ದಾಡ್ಕೊಂಡು ಬುಕ್ ನೋಡ್ಕೊಂಡು ಹಾಕ್ದೆ, ಚೆನ್ನಾಗಿ ಬಂತು. ಆದರೆ ಜಾಸ್ತಿ ಚಿತ್ ಚಿತ್ ಮಾಡಿಬಿಟ್ಟಿದ್ದೆ. ಮಾಮೂಲಿ ರಂಗೋಲಿಗೆ ಏನಾರು ಇಷ್ಟೊಂದು ಮಿಸ್ಟೇಕ್ಸ್ ಆಗಿದ್ದಿದ್ರೆ ಯಾವಾಗಲೂ ನೀರು ಹಾಕಿ ತೊಳೆದ್ಬಿಡ್ತಾ ಇದೆ, ಇಲ್ಲ ಇನ್ನೊಂಚೂರು ಸಗಣಿ ಎತ್ಕೊಂಡ್ಬಂದು ಸಾರಿಸ್ಬಿಡ್ತಾ ಇದೆ, ಹೊಸ ರಂಗೋಲಿ ಹಾಕೋಣ ಅಂದ್ಬಿಟ್ಟು. ಇದನ್ನ ಯಾಕೆ ಒದ್ದಾಡ್ಕೊಂಡು ಹಾಕ್ತಾ ಇದ್ದೀನಿ ಅಂದರೆ ದೊಡ್ಡದಾಗಿ ಬಂದೈತೆ, ಮತ್ತು ಚುಕ್ಕಿ ಇಡೋಕ್ಕೇನೆ ಕಡಿಮೆ ಅಂದ್ರೆ ಒಂದು ಐದು ನಿಮಿಷ ಟೈಮ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟು ದೊಡ್ಡ ಚುಕ್ಕಿ ಇದನ್ನ ನೋಡಿಸ್ಬಿಟ್ಟು ಮತ್ತೆ ಬೇರೆ ರಂಗೋಲಿ ಹಾಕ್ಬೇಕಂದ್ರೆ ಎಷ್ಟು ತಲೆ ಕೆಡಲ್ಲ. ಅದಕ್ಕೆ ಹೆಂಗೋ ಹೆಂಗೋ ಒದ್ದಾಡ್ಕೊಂಡು ಹಾಕ್ತೆ. ಮಿಸ್ಟೇಕ್ ಆದರೂ ಪರವಾಗಿಲ್ಲ, ಅದ್ರ ಮಧ್ಯೆ ಕಲರ್ಸ್ ಹಾಕೊಬಿಡ್ತೀವಲ್ಲ ಕಾಣಲ್ಲ ಅಂದ್ಬಿಟ್ಟು ನನ್ನ ನಂಬಿಕೆ. ಆಮೇಲೆ ಈ ಮಧ್ಯೆ ಮಧ್ಯೆ ಫ್ಲವರ್ಸ್ ಹಾಕೊಳ್ಳೋದು ಫ್ರೆಂಡ್ಸ್. ಈ ರಂಗೋಲಿ ಹಾಕೋಕ್ಕೆ ಸೂಪರಾಗಿರ್ತೈತೆ. ಒಂದು ಸಲ ನೋಡ್ಕೊಬಿಟ್ಟು ಹಾಕ್ಬಿಟ್ಟು ಬಂದರೆ ಒಂದು ಮಿಸ್ಟೇಕ್ ಆಗಲ್ಲ. ಈ ಥರ ಹಾಕ್ಕೊಂಡೆ. ಮಧ್ಯದಲ್ಲಿ ಎಷ್ಟು ಮಿಸ್ಟೇಕ್ ಐತೆ ನೋಡಿ ಫ್ರೆಂಡ್ಸ್. ಈ ರಂಗೋಲಿಗೂ ಟೀಚರ್ ಇದ್ದಿದ್ರೆ ಎಗುರು ಸೊದಿತಾ ಇದ್ರು ಬಂದ್ಬಿಟ್ಟು ಮನೆ ಹತ್ರ ಹಿಂಗೆ ಹಾಕೋದು ಅಂತ ಅಂದ್ಬಿಟ್ಟು. ಆಮೇಲೆ ಕಲರ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ನನ್ನ ಡ್ರೆಸ್ ಮ್ಯಾಚಿಂಗ್ ಕಲರಿಂದನೇ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಸ್ಕೈ ಬ್ಲೂ ಇಂದ ಹಾಕೊಂಡೆ. ಇಂಥ ದೊಡ್ಡ ದೊಡ್ಡ ರಂಗೋಲಿಗಳಿಗೆ ಕಲರ್ ಹಾಕೋಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿರ್ತೈತೆ, ಯಾಕಂದ್ರೆ ದೊಡ್ಡ ದೊಡ್ಡದಾಗಿರ್ತಾವಲ್ಲ, ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು. ಕಲರ್ಗಳು ಇನ್ನೊಂಚೂರು ಡಾರ್ಕ್ ಆಗಿ ಮಿಕ್ಸ್ ಮಾಡ್ಕೋಬೇಕಾಗಿತ್ತು ಅಂತ ಅನಿಸ್ತು. ರಂಗೋಲಿ ಪುಡಿ ಜಾಸ್ತಿ ಹಾಕ್ಕೊಬಿಟ್ಟಿದ್ದೆ. ಮಿಕ್ಸ್ ಮಾಡಿದಾದ್ಮೇಲೆ ಗೊತ್ತಾಯಿತು. ಇನ್ನೊಂದ್ಸಲ ಕಲರ್ ಮಿಕ್ಸ್ ಮಾಡ್ಕೊಳ್ಳೋಣ ಅಂದರೆ ಅಷ್ಟೊಂದು ಟೈಮ್ ಇರಲಿಲ್ಲ. ನಾನು ಇವತ್ತು ಇವೆಲ್ಲ ಜೋಶಲ್ಲೇ ಇಲ್ಲ ಫ್ರೆಂಡ್ಸ್, ಹಬ್ಬದ ಮೂಡಲ್ಲಿದ್ದೀನಿ ನಾನು. ಆರ್ಕೆಸ್ಟ್ರಾ ಮೂಡು, ಹಬ್ಬದ ಮೂಡಲ್ಲೇ ಇದ್ದೀನಿ. ಯಾರ್ಯಾರು ಗೆಸ್ಟ್ ಬರ್ತಾರೋ ರಂಗೋಲಿ ಹಾಕ್ಬೇಕಾರಲ್ಲ ಅದೇ ಜ್ಞಾನ, ಯಾರು ಬರ್ತಾರೋ ಯಾರು ಬಿಡ್ತಾರೋ ಅದೇ ಒಂದೇ ಖುಷಿ. ಮೋಸ್ಟ್ಲಿ ಈ ಊರಲ್ಲಿರೋರು ಅಷ್ಟು ಟೆನ್ಷನ್ ತಗೊಂಡಿರಲ್ವಲ್ಲ, ಅಷ್ಟು ಟೆನ್ಷನ್ ತಗೋಬಿಟ್ಟಿದ್ದೆ ನಾನು, ಬೇಗ ಬೇಗ ಮುಗಿಸ್ಬೇಕು ಮುಗಿಸ್ಬೇಕು ಅಂತ ಅಂದ್ಬಿಟ್ಟು. ಫೈನಲ್ ಆಗಿ ಗೊತ್ತಾಗಿದ್ದು ಒಂದೇ ಫ್ರೆಂಡ್ಸ್, ನಾವೇನಾದರೂ ಅರ್ಜೆಂಟ್ ಆಗಿದ್ದಾಗ ಈ ಥರ ದೊಡ್ಡ ರಂಗೋಲಿಗಳು ಹಾಕೊಂಡು ಕುತ್ಕೋಬಾರ್ದು, ಸಣ್ಣ ಪುಟ್ಟ ಹಾಕ್ಬಿಟ್ಟು ಕಲರ್ಸ್ ಹಾಕ್ಬಿಟ್ಟು ಎದ್ದೊಳ್ಬೇಕು ಅಂತ. ಏನೋ ಹಬ್ಬ ನಾನೇ ಮಾಡೋ ಥರ ಇಷ್ಟೊಂದೆಲ್ಲ ಬಿಲ್ಡಪ್ ತಗೊಂಡೆ. ಒಂದೇ ಒಂದು ಹೊಟ್ಟೆ ಉರಿ ಏನಂದರೆ ಫ್ರೆಂಡ್ಸ್, ಈ ರಂಗೋಲಿನ ಹಾಕಿದ್ರೆ ನಾನು ನೋಡ್ತೀನಿ, ಶಿವ ನೋಡ್ತೈತಿ, ಇಲ್ಲ ನೀವು ನೋಡ್ತೀರಿ. ಅಕ್ಕಪಕ್ಕದಲ್ಲಿ ಜಾಸ್ತಿ ಮನೆಗಳಿದ್ದಿದ್ರೆ, ಏರಿಯಾ ಇದ್ದಿದ್ರೆ ಈ ರಂಗೋಲಿನ ಎಷ್ಟು ಜನ ನೋಡಿ ಹೆಣ್ಮಕ್ಳು ಹೊಟ್ಟೆ ಉರ್ಕೋತಾ ಇದ್ರು, ನಮ್ಮನೆ ಬಾಗ್ಲಲ್ಲಿ ಇಷ್ಟು ಚೆನ್ನಾಗಿ ರಂಗೋಲಿ ಹಾಕ್ಲಿಲ್ವೇ ಅಂತ. ಹಿಂಗೆ ಕಾಣಿಸ್ತು ಫ್ರೆಂಡ್ಸ್ ರಂಗೋಲಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆಮೇಲೆ ತುಳಸಿ ಕಟ್ಟೆ ಹತ್ರ ಸ್ವಲ್ಪ ಈಸಿಯಾಗಿರೋದು ಹಾಕ್ಕೊಳ್ಳೋಣ, ಬೇಗ ಮುಗ್ದೋಗೋ ಅಂಥದ್ದು ಅಂದ್ಬಿಟ್ಟು ಈ ಥರ ದಳಗಳು ಹಾಕ್ಕೊಂಡೆ. ಇದನ್ನ ಆಗಾಗ ಹಾಕ್ತಾನೆ ಇರ್ತೀನಿ. ತುಳಸಿ ದೇವಿ ಎಷ್ಟು ಬೈಕೊಂಡೋಯ್ತೋ ಏನೋ, ಬಾಗ್ಲಲ್ಲಿ ಮಾತ್ರ ಅಷ್ಟು ಚೆನ್ನಾಗಿರೋ ರಂಗೋಲಿ, ನನಗೆ ಮಾತ್ರ ಸಣ್ಣ ಪುಟ್ಟ ರಂಗೋಲಿ ಅಂತ. ಆಮೇಲೆ ಮನ್ಸಲ್ಲಿ ಕೇಳ್ಕೊಂಡೆ ನಾನು, ನಾನು ಅರ್ಥ ಮಾಡ್ಕೊಳ್ಳಿ, ನಾನು ಆರ್ಕೆಸ್ಟ್ರಾ ಮೂಡಲ್ಲಿದ್ದೀನಿ ಅಂದ್ಬಿಟ್ಟು ಈ ಥರ ಕಲರ್ಸ್ ಹಾಕ್ಕೊಂಡೆ. ಇದಕ್ಕೂ ಸ್ವಲ್ಪ ಡಾರ್ಕ್ ಕಲರ್ ಮಿಕ್ಸ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಲೈಟಿಂಗೋ ಏನೋ ಸ್ವಲ್ಪ ಲೈಟಾಗಿ ಕಲರ್ಸ್ ಕಾಣಿಸ್ತಾ ಇದೆ. ಇದು ಸಹ ನನಗೆ ಇಷ್ಟ ಆಯಿತು, ನೋಡೋಕ್ಕೆ ಸ್ವಲ್ಪ ಲಕ್ಷಣವಾಗಿತ್ತು. ರಂಗೋಲಿಯಲ್ಲಿ ಹಾಕಿದ್ದಾದ್ಮೇಲೆ ಫ್ರೆಶ್ ಆಗಿ ಬಂದ್ಬಿಟ್ಟು ಕಾಮಾಕ್ಷಿ ಪೂಜೆ ಮಾಡ್ತೀನಲ್ಲ ಫ್ರೆಂಡ್ಸ್ ನಾನು, ಅದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ಕೊಳ್ತಾ ಇದ್ದೀನಿ. ಕಾಮಾಕ್ಷಿ ದೇವಿಗೆ ಮಾಮೂಲಿ ಹೋದ್ವಾರನೇ ತೋರಿಸ್ಕೊಂಡಿದ್ದೀನಿ ಹೆಂಗೆ ಹೆಂಗೆ ಮಾಡ್ಕೋಬೇಕು ಅಂತ. ಎರಡು ಹತ್ತಿ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕ್ಬಿಟ್ಟು ಮೊದಲು ಆ ದೀಪನ ಹಚ್ಕೊಂಡು ಬೆಳಕೊಂಡು ಆಮೇಲೆ ಅಕ್ಕಪಕ್ಕದಲ್ಲಿ ದೀಪಗಳು ಬೆಳ್ಕೊಂಡು ಆರತಿ ಮಾಡ್ಕೊಳ್ಳೋದು. ಇವತ್ತು ಸಹ ನನಗೆ ಪ್ರಸಾದ ಮಾಡೋಕ್ಕೆ ಟೈಮ್ ಸಾಕಾಗಲೇ ಇಲ್ಲ, ಅದಕ್ಕೆ ಈ ಕಡೆ ಸೈಡಲ್ಲಿ ಕಲಶದಲ್ಲಿ ನೀರೇ ಇಟ್ಟಿದ್ದೀನಿ. ಹಾಗಂತ ಆತ್ರ ಆತ್ರವಾಗಂತೂ ಪೂಜೆಗಳು ಮಾಡ್ಕೊಳಕ್ ಹೋಗ್ಬಾರ್ದು, ಸಮಾಧಾನವಾಗಿ ಮಾಡ್ಕೋಬೇಕು. ಅದಕ್ಕೆ ಪ್ರಸಾದನ ಸ್ಕಿಪ್ ಮಾಡ್ಬಿಟ್ಟೆ. ಎರಡನೇ ವಾರದ ಕಾಮಾಕ್ಷಿ ಪೂಜೆ ಮುಗೀತು ಫ್ರೆಂಡ್ಸ್, ಖುಷಿ ಆಯಿತು. ಆರು ಗಂಟೆ ಒಳಗಡೆ ಗೋಧೂಳಿ ಟೈಮ್ ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಆ ಟೈಮಲ್ಲಿ ಹಚ್ಚಿದ್ರೆ ಒಳ್ಳೇದು ಅಂತ ಹೇಳಿದ್ರು, ಅದಕ್ಕೆ ಹಚ್ಚಿದ್ದೀನಿ. ಐದು ವಾರ ಕಂಪ್ಲೀಟ್ ಆಗೋವರೆಗೂ ಸಂಜೆ ಮೇಲೆ ದೀಪ ಹಚ್ತೀನಿ, ಆಮೇಲೆ ಬೆಳಗಿನ ಜಾವನೇ ಹಚ್ಕೊಳ್ತೀನಿ ಫ್ರೆಂಡ್ಸ್. ಪೂಜೆ ಎಲ್ಲ ಮುಗಿದ್ರೆ ಏನೋ ಒಂಥರ ಸಮಾಧಾನ, ತೃಪ್ತಿ ಆಯಿತು. ಸೀರೆ ಹಾಕೊಂಡಿಲ್ಲ ಅಂತ ಏನು ಅನ್ಕೋಬೇಡಿ ಫ್ರೆಂಡ್ಸ್, ನಾನು ಒದ್ದಾಡದೆ ಸಿಕ್ಕಾಪಟ್ಟೆ, ರಂಗೋಲಿಯಲ್ಲಿ ಸಿಕ್ಕಾಕೊಬಿಟ್ಟೆ. ರಂಗೋಲಿ ನನ್ನ ಪ್ಲಾನ್ ಎಲ್ಲ ಚೇಂಜ್ ಮಾಡ್ಬಿಡ್ತು. ತಾ ಮುಖ ಒರ್ಸ್ಕೊಳ್ತೀಯಾ ಇಲ್ಲ?
ನನ್ನೇನ್ ಆಟದ ಗೊಂಬೆ ಅನ್ಕೊಂಡಿದ್ಯಾ? ಮೇಕಪ್ ಮಾಡ್ತೀಯಾ ಮತ್ತೆ ಒರೆಸ್ತೀನಿ ಅಂತೀಯಾ?
ಮುಖ ಮುಟ್ಟಿದ್ರೆ ಓಡೋಗ್ತಾನೆ. ಮೇಕಪ್ ಮಾಡಲ್ಲ ಟಾಮ್, ಒರೆಸ್ತೀನಿ ಬತ್ತೀಯಾ?
ಸಾಕು ನಿನ್ ಸಾಹಸ. ಒಂದ್ಸಲ ಮುಖನ ಕೊಟ್ಟಿದ್ದಕ್ಕೆ ಈ ಅವತಾರ ಮಾಡಿದ್ಯಾ, ಮತ್ತೆ ನಾನ್ ಕೊಡಲ್ಲ.
ನೋಡಿ ಹೆಂಗಿದ್ಯಾ, ಚಿಂಗ್ ಚಾಂಗ್ ತರ.
ನಾನಾದ್ರೂ ಇಷ್ಟು ಚೆನ್ನಾಗಿದ್ದೀನಿ, ನಿನ್ ಮುಖನ ಕನ್ನಡಿಲ್ ನೋಡ್ಕೊ ಮೊದ್ಲು.
ಸೊಳ್ಳೆಲ್ಲ ಕಚ್ತವೆ ಇರು, ಗುಡ್ ನೈಟ್ ಹಾಕಿದ್ದೀನಿ, ಇನ್ ಸ್ವಲ್ಪ ಹೊತ್ತೆಲ್ಲ ಸರಿ ಹೋಗ್ತೈತೆ.
ನನ್ನ ನೆಮ್ಮದಿಯಾಗಿ ಬದುಕಕ್ ಬಿಡಲ್ಲ, ಸೊಳ್ಳೆಗಳನ್ನು ಬಿಡಲ್ವಾ? ಏನ್ ಪಾಪಿನ ನೀನು.
ಈಗ ಟೈಮ್ ಒಂದು ಏಳು ಗಂಟೆ ಆಯಿತು. ಇಷ್ಟೊತ್ತು ಫ್ರೀಯಾಗಿ ಕೂತಿರ್ಲಿಲ್ಲ ಫ್ರೆಂಡ್ಸ್. ನುಗ್ಗೆಕಾಯಿ ಒಂದು ಕಟ್ಟು ತಂದಿತ್ತು ಊರಿಂದ, ಎಲ್ಲ ಸುಲ್ಕೊಂಡೆ. ಎಳೆದಪ್ಪಿ ಈ ಬಲ್ತಿರೋ ಸಹ ಎಳೆದೆ, ಸಿಕ್ಕಾಪಟ್ಟೆ ಎಳೆದು, ಅದಕ್ಕೆಲ್ಲ ಸಾಂಬಾರು ಮಾಡ್ತಿದ್ದೀನಿ. ಆರ್ಕೆಸ್ಟ್ರಾ ಸ್ಟಾರ್ಟ್ ಆಗೋಯ್ತು, ಸೌಂಡ್ ಕೇಳಿಸ್ತೈತೆ.
ಮಾವುಡ ನಿಂತ್ಕೊಂಡು
ಆ ಸೌಂಡ್ ಆರ್ಕೆಸ್ಟ್ರಾ ಸ್ಟಾರ್ಟ್ ಆಗಿದ ತಕ್ಷಣ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್. ಒಂದೊತ್ತು ಹೋಟ್ಲಲ್ಲಿ ತಂದು ಕೊಟ್ರೆ ಏನಾಗ್ತೈತೆ? ನಮ್ಮ ತಾತನ ಮನೆ ಗಂಟು ಹೋಗ್ತೈತಾ? ಅಂದ್ರೆ ಶಾರ್ಟ್ ಆನ್ ಸ್ವೀಟಾಗಿ ಶಿವ ಅವ್ರ ಅಪ್ಪನ ಮನೆ ಗಂಟೆ ಹೋಗ್ತೈತಾ ಫ್ರೆಂಡ್ಸ್? ಹೋಗ್ತೈತೆ.
ಸಾರ್ಥಕವಾಯ್ತು, ಸಾರ್ಥಕವಾಯ್ತು.
ಓಕೆ ಫ್ರೆಂಡ್ಸ್, ನಾನೀಗ ಸಡನ್ನಾಗಿ ಸಿಂಪಲ್ಲಾಗಿ ಸಾರು ಮಾಡ್ತೀನಿ ಫ್ರೆಂಡ್ಸ್. ಸಡನ್ನಾಗಿ ನುಗ್ಗೆಕಾಯಿ ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾರಲ್ಲ ಫ್ರೆಂಡ್ಸ್, ಸೂಪರಾಗಿರ್ತೈತೆ. ಹುಳಿ ನುಗ್ಗೆಕಾಯಿ ಹುಳಿ ಮಾಡ್ತಾರಲ್ಲ, ಬೇಳೆ ಹುಳಿ ಥರ ನುಗ್ಗೆಕಾಯಿ ಹುಳಿ, ಅದನ್ನೇ ಮಾಡ್ತೀನಿ ಫ್ರೆಂಡ್ಸ್ ಇವಾಗ ಶಾರ್ಟ್ ಆನ್ ಸ್ವೀಟಾಗಿ.
ಪರ್ ಪರ್ ಅಂದ್ರೆ
ಹೋಗ್ಬಿಟ್ಟು ಅನೌನ್ಸ್ ಮಾಡ್ಸಪ್ಪಿ, ಈಗ ಗೆಸ್ಟ್ ಮಧು ಅವರು ಬರ್ತಿದ್ದಾರೆ, ಅಲ್ಲಿವರೆಗೂ ಸ್ಟಾರ್ಟ್ ಮಾಡಬೇಡಿ ಅಂತ. ಅನ್ನ ಐತೆ, ಅನ್ನದ ಮುದ್ದೆ ಮಾಡ್ಬಿಡ್ಲ, ಬೇಗ ಆಗ್ತೈತೆ. ಇಲ್ಲ ಇರೋ ಅನ್ನಕ್ಕೆ ಸಾರು ಮಾಡ್ಕೊಂಡು ತಿನ್ಬಿಟ್ಟು ಹೋದ್ರೆ
ಅನ್ನ
ಬೇಗ ಹೇಳಪ್ಪಿ, ಟೈಮ್ ಆಯ್ತು.
ನೀನ ಮಾಡ.
ಅನ್ನದ ಮುದ್ದೆ ಮಾಡ್ತೀನಿ ಫ್ರೆಂಡ್ಸ್, ಅನ್ನ ವೇಸ್ಟ್ ಆಗ್ತೈತೆ.
ಅನ್ನ ಅನ್ನ ಮಾಡ ಸಾಕು.
ಇದೇ ಅನ್ನ ಇರ್ಲಾ?
ಹ್ಞೂ ಎಲ್ಲ ಇಷ್ಟೇ.
ಸಿ thanks ಅಪ್ಪಿ.
ಹ್ಞೂ ನಮ್ಮಪ್ಪ
ಮೂರು ಟೊಮೊಟೊ, ಅರ್ಧ ಆಲೂಗಡ್ಡೆ, ಸಬಕ್ ಕೈಯಾಗ ಕಟ್ ಮಾಡ್ಕೊಬಿಡ್ತೀನಿ, ಹುಷಾರಾಗಿ ಮಾಡ್ಬೇಕು ನನಗೆ ಅಡುಗೆ. ಗೆಸ್ಟ್ಗಳು ಯಾರು ಬಂದವ್ರೆ ಅಂತ ಅರ್ಥ ಆಗ್ತಿಲ್ಲಪ್ಪಿ ನನಗೆ. ಯಾರು ಬಂದಿಲ್ಲ ಅಂದ್ರೆ ನನ್ನೇ ಸ್ಟೇಜ್ ಮೇಲೆ ಹತ್ಸ್ಬಿಡು,
ತೆಗೆದು ಬಿಟ್ಟ ಅಂದ್ರೆ ಮುಖಾಮುಖಿ ಪಂಚರ್ ಆಗ್ಬಿಡ್ಬೇಕು.
ನಾಯಿ ಹೊಡೆದಂಗೆ ಹೊಡೆದು ಓಡಿಸ್ತಾರೆ. ನೀನ್ ಯಾರು, ನಿನ್ ಮುಖ ನೋಡಿಲ್ಲ ನಾವು ಅಂತ.
ಏನು ಮಾಡ್ಕೊಂಡಿಲ್ಲ.
ತೊಗರಿ ಬೇಳೆನ ತೊಳ್ಕೊಬೇಕು, ಇದು ಇಲ್ಲಿ ಇಟ್ಕೋತೀನಿ. ಹೆಂಗ್ ಹೆಂಗ್ ಮಾಡ್ತಿದ್ದೀನಿ ಗೊತ್ತಾಗ್ತಿಲ್ವಲ್ಲ. ಬೇಗ ಬೇಗ ಬೇಗ. ನನ್ಗೆ ಯಾಕೋ ಮುದ್ದೆ ತಿನ್ಬಿಟ್ಟು ಹೋದ್ರೆ ಸ್ಟ್ರಾಂಗ್ ಆಗಿ ಮಧ್ಯರಾತ್ರಿವರೆಗೂ ಕೂತಿರ್ತೀವಿ ಅನ್ಸ್ತೈತೆ. ಸ್ನ್ಯಾಕ್ಸ್ ಎಲ್ಲ ಇರುತ್ತಲ್ಲ, don't worry ಅಲ್ಲ. ತೊಗರಿಬೇಳೆ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಇದನ್ನು ವಿಸಿಲ್ ಹಾಕ್ಬೇಕು. ಪಕ್ಕ ಹೇಳ್ತೀನಿ ಫ್ರೆಂಡ್ಸ್ ಯಾರು ಬಂದಿರ್ಬೋದು ಅಂತ. ಕಾಮಲಿ ಕಾಮ್ ಕಾಮಲೆ ಅಲ್ಲ, ಕಾಮಿಡಿ ಕಿಲಾಡಿಯಿಂದ ಯಾರಾದ್ರೂ ಒಂದಿಬ್ರು, ಸರಿಗಮಪ್ಪ ಇಂದ ಒಂದಿಬ್ರು ಅಷ್ಟೇ. ಸಿಂಗರ್ಸು ಒಂದ್ ಅಪ್ಪ ಬತ್ತೈತಲ್ಲಪ್ಪಿ, ಹುಡುಗಿ ತರ ಆಡ್ತೈತಲ್ಲ, ಅವ್ರು ಬರ್ತಾರೆ, ಹುಡುಗಿ ತರನೇ ಆಡ್ತಾರೆ. ಅವ್ರು ಬಂದಿದ್ರು ಎರಡು ವರ್ಷ. ಮತ್ತೆ ಮಕ್ಳು ಯಾರಾದ್ರು ಡ್ರಾಮಾ ಜೂನಿಯರ್ ಅವರು ಇವರು. ಉಪ್ಪಾಕಿ ಇದನ್ನ ಒಂದೇ ವಿಸಿಲ್ ಕೂಗಿಸ್ಬೇಕು, ಯಾಕಂದ್ರೆ ಟೈಮ್ ಇಲ್ಲ. ಒಂದು ವಿಸಿಲ್ ಸಾಕು ಕೂಗಿಸಿದ್ರೆ ಸ್ವಲ್ಪ ಬೆಂದ್ಕೊತ್ತೆ. ಬೆಳ್ಳುಳ್ಳಿ ಬಿಡಿಸಿ. ನುಗ್ಗೆಕಾಯಿ ಹಾಕಿಲ್ಲ ಫ್ರೆಂಡ್ಸ್, ಈಗಲೇ ಕಿವುಚೋಗ್ತವೆ ಎಳೆ ನುಗ್ಗೆಕಾಯಿ, ಅದಕ್ಕೆ ಅದು ವಿಸಿಲ್ ಬಂದ್ಮೇಲೆ ಹಾಕ್ತೀನಿ.
ಮಾತು ಮಾತಲ್ಲೇ ಒಂದು ವಿಸಿಲು ಬಂದ್ಬಿಡ್ತು. ಬೇಳೆ, ಆಲೂಗಡ್ಡೆ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದ್ದು ಅದನ್ನ ಒಂಚೂರು ಮಿಕ್ಸ್ ಕೊಟ್ಕೊಂಡೆ. ಆಮೇಲೆ ನುಗ್ಗೆಕಾಯಿ ಹಾಕೋಬೇಕು. ಸಾಂಬಾರ್ ಪುಡಿನೂ ಸಹ ಮೊದಲಿಗೆ ಹಾಕಿ ಬೇಯಿಸ್ಕೊಂಡಿಲ್ಲ ನಾನು, ನುಗ್ಗೆಕಾಯಿ ಜೊತೆನೆ ಬೇಯಿಸ್ಕೊಳ್ತೀನಿ. ನುಗ್ಗೆಕಾಯಿ ಸಾಂಬಾರು ಬರುತ್ತೆ ಫ್ರೆಂಡ್ಸ್ ನನಗೆ. ಹೋದ್ಸಲ ಕಿವುಚಾಗಿತ್ತಲ್ಲ, ಅದಕ್ಕೆ ಬರಲ್ಲ ಅಂತ ತುಂಬ ಜನ ಟಿಪ್ಸ್ ಕೊಟ್ರಿ, ಬರುತ್ತೆ, ಮಾಡ್ತೀನಿ. ಬೇಳೆ ಸಾಂಬಾರು ಪುಡಿ ಹಾಕೊಂಡು ಸ್ವಲ್ಪ ಅರ್ಶಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹುಣಸೆ ಹುಳಿ ಸಹ ಈಗಲೇ ಹಾಕೊಂಡಿದ್ದೀನಿ ಫ್ರೆಂಡ್ಸ್, ಅದನ್ನು ಸ್ಕಿಪ್ ಆಗ್ಬಿಟ್ಟೈತೆ. ನುಗ್ಗೆಕಾಯಿ ಸಾರಿಗೆ ಹುಣಸೆ ಹುಳಿ ಇದ್ರೇ ರುಚಿ ಜಾಸ್ತಿ. ಕುದಿತಾ ಕುದಿತಾ ಗಟ್ಟಿ ಆಗ್ಬಿಡ್ತೈತೆ. ಅನ್ನಕ್ಕಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಒಂದು ಹದಿನೈದು ನಿಮಿಷದಲ್ಲಿ ಆಗ್ಬಿಡೋ ಸಾಂಬಾರು ಇದು. ಅದಕ್ಕೆ ಇದು ಕರ್ಬೇವಿರ್ಲವಲ್ಲ ಫ್ರೆಂಡ್ಸ್, ಅದಕ್ಕೆ ಬೆಳ್ಳುಳ್ಳಿ ಹಾಕೊಂಡೆ, ಫ್ಲೇವರ್ ಜಾಸ್ತಿ ಇಷ್ಟ ಆಗ್ತೈತೆ ಅಂದ್ಬಿಟ್ಟು. ಅದು ಅನ್ನದ ಜೊತೆಗೆ ಈ ಥರ ಮಾಡ್ಕೊಂಡ್ರೆ ಸಾಂಬಾರು ಸಿಕ್ಕಾಪಟ್ಟೆ ಚೆನ್ನಾಗಿರ್ತೈತೆ. ಒಂದು ಕಲ್ಲು ಉಪ್ಪಿತ್ತಂತ ಪುಡಿ ಉಪ್ಪು ಮೇಲೆ ಹಾಕಿದ್ದೆ ನೋಡಿ. ಮಿಕ್ಸ್ ಮಾಡ್ಕೊಂಡು ಕುದಿಸ್ಕೊಳ್ಳೋದು. ಮುದ್ದೆಗೂ ಅಷ್ಟೇ ಅನ್ನಕ್ಕೂ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿರ್ತೈತೆ. ಅದಕ್ಕೆ ಜಾಸ್ತಿ ಸಾರು ಮಾಡ್ಕೊಂಡಿದ್ದೀನಿ. ತಂಗಳನ್ನ ನುಗ್ಗೆಕಾಯಿ ಹುಳಿ ready friends, ready ready ready.
ಆಯ್ತು ಫ್ರೆಂಡ್ಸ್.
ಏನಾಯ್ತು ಫ್ರೆಂಡ್ಸ್, ಮುದ್ದೆ ಇದ್ದರೆ ಹೆಂಗಿರ್ತೈತೆ ಗೊತ್ತೇನಪ್ಪ, ಜಸ್ಟ್ ಮಿಸ್ಡು
ಹ್ಞೂ, ಮುದ್ದೆ ಸಿಗ್ಬೇಕಾಗ್ತದೆ
ತಿರ್ಬಿಡ ನೀ ಸಾರಾಗೋಷ್ಟಲ್ಲಿ. ಬಟ್ ನನ್ಗೆ ಇಂಟ್ರೆಸ್ಟ್ ಇಲ್ಲ, ನನ್ಗೆ ಬೇಗ ಹೋಗ್ಬೇಕು ಆರ್ಕೆಸ್ಟ್ರಾಗೆ.
ನೋಡ ಬಾ, ಮತ್ತೆ ಬಾ ಬಂದು
ಆಮೇಲೆ ತಿರ್ಬಣ. ವಾ ನಾನು ಬರಲ್ಲೇ ಮತ್ತೆ ಅಡುಗೆ ಮಾಡೋಕ್ಕೆ.
ಸಾಂಬಾರು ಬೇಕು ಸ್ವಲ್ಪ ಪುಳಿ.
ಸಾಂಬಾರ್ ಬೇಕಾ?
ಹ್ಞೂ, ಚೆನ್ನಾಗಿ.
ಅಷ್ಟು ಚೆನ್ನಾಯ್ತಾ? ಇನ್ನೂ ಸಾಂಬಾರು ಬೇಕಂತ ಫ್ರೆಂಡ್ಸ್, ಚೆನ್ನಾಗಿ ಬಂದೈತೆ. ಏನು ಮಾಮೂಲಿ ಹಳ್ಳಿ ಕಡೆ ಹಿಂಗೆ ಮಾಡ್ತಾರೆ ಫ್ರೆಂಡ್ಸ್, ಚೆನ್ನಾಗಿರ್ತೈತೆ ತಾನೇಟಾ?
ನನ್ಗೆ ಬೇಳೆ ಸಾರೆಲ್ಲ ಇಷ್ಟ ಆಗಲ್ಲ, ಓನ್ಲಿ ಮೂಳೆ ಸಾರು ಇಷ್ಟ.
ಓಕೆ ಫ್ರೆಂಡ್ಸ್, ಊಟ ಮಾಡಿದ್ದಾಯ್ತು. ಅರ್ಜೆಂಟಾಗಿ ಮಾಡಿದ್ರು ಸಾರು ಸೂಪರ್ ಡೂಪರಾಗಿ ಬಂದಿತ್ತು. ಓಕೆ ಫ್ರೆಂಡ್ಸ್, ಈಗ ಹೊರಡ್ತಾ ಇದ್ದೀವಿ. ವಾಟ್ಲ್ ವಾಟರ್ ಬಾಟ್ಲ್ ಎತ್ಕೊಬರ್ಬೇಕಾ?
ಏನು ವಾಟರ್ ಬಾಟ್ಲು
ಅಂದ್ರೆ ಸ್ನ್ಯಾಕ್ಸ್ ಗಿಕ್ಸ್ ತಿಂದರೆ
ಸ್ನಾಕ್ಸ್ ಇಲ್ಲ, ಪಾಕ್ಸ್ ಇಲ್ಲ.
ಈಗ ಹೇಳ್ತಿದ್ದೀನಪ್ಪಿ, ನಾನು ಎಲ್ಲಿರ್ತೀನೋ ಅಲ್ಲೇ ಇರಬೇಕು. ಅಲ್ಲೆಲ್ಲ ಸೊಂದಿಗೆ ಹೋದ್ರೆ ಕುಡಿಸ್ಬಿಟ್ಟು ನೀನು ಪಾಕಿಸ್ತಾನ ಥರ ಸೈಡ್ಗೆ ಹೋದ್ರೆ ನಾನು ನಿನ್ನ ಜೊತೆ ಕುತ್ಕೊಂಡು ತಿನ್ ನೋಡ್ಬೇ ನೋಡಬೇಕು.
ಹಾಂ, ಸರಿ ಆಯ್ತು ಬಾ.
ನಿಂತ್ಕೊಂಡಾಗ್ಲಿ ಕುತ್ಕೊಂಡಾಗ್ಲಿ ನೋಡೋಣ. ಒನ್ ಅವರ್ ಆದ್ಮೇಲೆ ನನ್ನ ಕಾಲು ನೋವು ಬಂದೇ ಬರ್ತೈತೆ. ಯಾರಾದ್ರೂ ಸೀಟ್ ಬಿಡಿಸ್ಕೊಡು, ಆಮೇಲೆ ನೀನು ನಿಂತ್ಕೊ ಕುತ್ಕೊ, ನಾನು ಬರ್ತೀನ. ಓಕೆ,
ನಮ್ಮ ಅಪ್ಪ ಅಲ್ಲ ಬಾ ಸಿಟಿ ಬಾ.
ಚೇರ್ಗಳು ಸಿಕ್ಕಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಆರ್ಕೆಸ್ಟ್ರಾ ನೋಡ್ಕೊಂಬರುವ. ಟಾಮ್, ನಾನು ಬರೋವರೆಗೂ ರಂಗೋಲಿ ನೋಡ್ಕೊ ಪ್ಲೀಸ್, ಹಾಳು ಮಾತ್ರ ಮಾಡಬೇಡ.
ನಾನ್ ಸಂಜೆಯಿಂದ ರಂಗೋಲಿ ಹಾಳು ಮಾಡಕ್ಕೆ ಕಾಯ್ತಾ ಇದೀನಿ, ನನ್ನೇ ರಂಗೋಲಿ ನೋಡ್ಕೊ ಅಂತೀಯಾ? ಇದೇ ಕೊನೆ ರಂಗೋಲಿ ನಿಂದು, ನೋಡ್ಕೊಬಿಡು.
ನಡ್ಕೊಂಡು ಹೋಗೋತ್ತಾನೆ? ಸೂಪರ್ ಬಾ. ಇಬ್ರು ನಡ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ಇದೆಲ್ಲ ಖುಷಿನೇ ಬೇರೆ, ಆರ್ಕೆಸ್ಟ್ರಾ ನೋಡೋದು, ಮತ್ತೆ ಹರಿಕತೆಗಳು ಅವೆಲ್ಲ ಇರಬೇಕು ಫ್ರೆಂಡ್ಸ್ ಲೈಫಲ್ಲಿ, ಆಗ್ಲೇ ಮಜಾ, ಲೈಫ್ ಕಂಪ್ಲೀಟ್ ಅನ್ಸೋದು. ಇದೆಲ್ಲ ನಮಗೆ ಸ್ವಾಗತ ಕೋರಿರೋದು ಫ್ರೆಂಡ್ಸ್, ಸೀರಿಯಲ್ ಸೆಟ್ ಬಿಟ್ಬಿಟ್ಟು ನಾವು ಬರ್ತಾ ಇದೀವಿ ಅಂತ. ಈ ಊರವರು ಇದನ್ನ ಕೇಳಿಸ್ಕೊಳ್ದೆ ಇದ್ರೆ ಸಾಕಪ್ಪ. ಬಿಚ್ಕೊಪ್ಪಿ ನಮ್ಮ ಮನೆ ಹತ್ರ ಹಾಕುವ ಸೀರಿಯಲ್ ಸೆಟ್ ಎಲ್ಲ ಬಿಟ್ಟು ಬಿಟ್ಟು ಅವ್ರೆ ಬ್ಯಾಡ್ವೇನ ಎತ್ಕೊಪ್ಪಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಇವರೆಲ್ಲ ಆರ್ಕೆಸ್ಟ್ರಾ ನೋಡಕ್ಕೆ ಹೋಗ್ತಿರೋದು ಫ್ರೆಂಡ್ಸ್. ಇಲ್ಲಾಂದ್ರೆ ಮಾಮೂಲಿಯಾಗಿ ಇಲ್ಲಿ ಇಷ್ಟೊತ್ತಲ್ಲಿ ಜನಗಳು ನಡ್ಕೊಂಡು ಹೋಗಲ್ಲ. ಏನಿಲ್ಲ ಫ್ರೆಂಡ್ಸ್, ಅಲ್ಲೊಂದು ನೀರ್ ಬಾಟ್ಲು ತಗೊಂಡು ಒಂದ್ ಸ್ವಲ್ಪ ಸ್ನಾಕ್ಸ್ ತಗೊಂಡ್ರೆ ಅಪ್ಪ ಟಾಮ್ ಹೋಗನ್ ಬರ್ತಾವನೆ ಆರ್ಕೆಸ್ಟ್ರಾ ನೋಡಕ್ಕೆ. ಟಾಮ್ ಹೋಗಲೇ, ನೀನ್ ನೋಡೋಂಥದ್ದಲ್ಲ ಅದು. ನೋಡಿದ್ರೆ ಕಣ್ಗಳು ಹೋಗ್ಬಿಡ್ತಾವ. ಹೋಗ್ ಟಾಮ್. ಹಾ, ನಮ್ಮನೇಲಿ ಹಿಂಗೆ ಫ್ರೆಂಡ್ಸ್, ಹೆಂಡ್ತಿನ ಕೈ ಹಿಡ್ದು ಕರ್ಕೊಂಡು ಹೋಗೋಣ, ಸೀನ್ಗಳೆಲ್ಲ ನಡೆಯಲ್ಲ ನೋಡಿ. ನಾನು ಇಲ್ಲಿದ್ರೆ ಒಂದ್ kilometre Shiva,
Bye bye, tata, good bye, Gaya.
ನಾನಿಂದ ಯಾರೋ ಹೆಂಡತಿ ತರ ಹೋಗ್ಬೇಕು. ತೇರ್ನ ಹಗ್ಲಲ್ಲಿ ನೋಡೋದಕ್ಕೂ ರಾತ್ರಿಯಲ್ಲಿ ನೋಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಐತೆ ಫ್ರೆಂಡ್ಸ್. ರಾತ್ರಿಲಿ ಪಳ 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 ಹೊಳಿತೈತೆ, ನನಗಿಂತ ಸುಂದ್ರಿ ಯಾರು ಇಲ್ಲ ಅಂತ ತೇರ್ ನೋಡೋದೇ ಖುಷಿ. ಆಮೇಲೆ ಸೊಂದಿ ಗುಂದಿಲೆಲ್ಲ ನುಗ್ಗಿ ಓದೋ. ಅದಕ್ಕೆ ಫ್ರೆಂಡ್ಸ್ ಹೇಳೋದು, ಜಾತ್ರೆಗಳನ್ನ ಹಬ್ಬಗಳನ್ನೆಲ್ಲ ರಾತ್ರಿಯಲ್ಲೆಲ್ಲ ಸುತ್ತಿ ಸುತ್ತಿ ನೋಡಬೇಕು ಅಂತ. ನಮ್ಮ ಹುಡುಗರು ಏನಕ್ಕೆ ರಾತ್ರಿ ಎಲ್ಲ ಜಾತ್ರೆಗಳಲ್ಲಿ ಜಾಲಾಡೋದು ಅಂತೀರಾ ಫ್ರೆಂಡ್ಸ್? ಇದಕ್ಕೇನೆ. ಅವ್ರೇನು ಪೋಲಿ ಆಟ ಆಡೋಕ್ಕಲ್ಲ, ಜಾತ್ರೆನ ನೋಡೋಕ್ಕೆ. ಹಂಗೆ ಮಧ್ಯೆ ಮಧ್ಯೆ ಹುಡುಗಿರನ್ನ ಚೂಡಾಯ್ಸೋಕ್ಕೆ ಸೈಕಲ್ ಗ್ಯಾಪಲ್ಲಿ ಅಷ್ಟೇ. ಹೋದ ವರ್ಷ ಎಲ್ಲಿ ಸ್ಟೇಜ್ ಹಾಕಿದ್ರು ಆರ್ಕೆಸ್ಟ್ರಾಗೆ, ಈ ವರ್ಷನೂ ಅಲ್ಲೇ ಹಾಕಿದ್ರು. ನಾನು ತೇರ್ ಕಡೆನೇ ಗಮನ ಇತ್ತು. ತೇರು ನಾನು ಇಬ್ರು ನಿಂತ್ಕೊಂಡೇ ಇರಬೇಕಲ್ಲಪ್ಪ ರಾತ್ರಿ ಎಲ್ಲ ಅಂತ ಅಂತ ಅನ್ನಿಸ್ತು. ಜನಗಳು ಮಾತ್ರ ಅಲ್ಲ, ಮನೇಲಿ ಮಾಡಿ ತಿನ್ಬಿಟ್ಟು ಮಲಗೋದ್ಬಿಟ್ಟು ಇಲ್ಲಿ ಯಾಕೆ ಬಂದರು ಅಂತ ಅನ್ನಿಸ್ತು. ಚೇರ್ ಸಿಕ್ಲಿಲ್ವಲ್ಲ ಅದಕ್ಕೆ. ಫಸ್ಟಿಗೆ ಬಂದು ಎಲ್ಲ ಚೇರ್ ಹಿಡ್ಕೊಂಡು ಕೂತ್ಬಿಟ್ಟವ್ರೆ. ಅರ್ಧ ಜನಕ್ಕಷ್ಟೇ ಚೇರ್ ಸಿಕ್ ಸಿಕ್ತು, ಇನ್ನು ಅರ್ಧ ಜನ ನಿಂತ್ಕೊಂಡೇ ನೋಡ್ದೋ. ಎರಡು ಅವರ್ ಆದಮೇಲೆ ನನಗೆ ಚೇರ್ ಸಿಕ್ಕಿದ್ದು. ಪಾಪ ಕಾದು ಕಾದು. ಫಸ್ಟಿಗೆ ಇಂಡಿಯನ್ ಸಾಂಗಿಂದ ಸ್ಟಾರ್ಟ್ ಮಾಡಿದ್ರು. ಇಲ್ಲ ಇಲ್ಲ ಫಸ್ಟು ಅಪ್ಪು ಸಾಂಗ್ ಬಂತು, ಆಮೇಲೆ ಈ ಸಾಂಗಿಂದ ಸ್ಟಾರ್ಟ್ ಮಾಡಿದ್ರು. ಫುಲ್ ಖುಷಿ ಆಯಿತು. ಏನು ಹೇಳಿ ಫ್ರೆಂಡ್ಸ್, ದೊಡ್ಡ ಸ್ಟೇಜ್ ಮೇಲೆ ನಮ್ಮ ಇಂಡಿಯಾದು ಫ್ಲ್ಯಾಗ್ ನೋಡ್ಬಿಟ್ರೆ ಆ ಜೋಶೇ ಬೇರೆ. ಇಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸ್ತೈತೆ. ಇನ್ನೊಂದು ಕಡೆ ಇಲ್ಲಿ ಹುಟ್ಟಿ ಏನು ಸಾಧನೆ ಮಾಡಲಿಲ್ವಲ್ಲ, ಏನು ಕರ ಹುಟ್ಟಿದ್ನು ಅಂತಲೂ ಅನ್ನಿಸ್ತೈತೆ.
ಹಾಗೆ ಸಾಕಷ್ಟು ಪಂದ್ಯಾವಳಿಗಳು ನಡೀತು, ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ. ಮೊದಲನೇ ವರ್ಷದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ. ಈಗ ಅದರ ಪ್ರೈಸ್ ನ ಅಂದ್ರೆ ಯಾರ್ಯಾರು ಗೆದ್ದಿದ್ದೀರಾ ಅಲ್ವಾ?
ಇದು ಛಲವೇತಕ್ಕೆ ಎಲ್ಲರೆದುರು ಮಾತ ಹೋಗಿ ಕೊನೆಗೆ.
ಇವತ್ತು ಪ್ರೋಗ್ರಾಮ್ಗೆ ಹ್ಯಾಂಕರಿಂಗ್ ಮಾಡ್ತಿರೋರು ಐಶ್ವರ್ಯ ಅವರು. ಅದೇ ಫ್ರೆಂಡ್ಸ್, ಹಳ್ಳಿಯಿಂದ ಪೇಟೆಗೆ ಬಂದ ಆ ಪ್ರೋಗ್ರಾಮಲ್ಲಿ ರಾಜೇಶ್ ಪಾರ್ಟ್ನರ್ ಇದ್ರಲ್ಲ, ರಾಜೇಶ್ ಅವರು ತೀರೋಗ್ಬಿಟ್ರಲ್ಲ, ಹಳ್ಳಿ ಹುಡುಗ, ಕಾಡಲ್ಲಿದ್ದದ್ದು ಹುಡುಗ, ಅವ್ರ ಪಾರ್ಟ್ನರ್ ಅವರು. ಅವ್ರು ಮೊದಲು ಗುಂಡು ಗುಂಡು ತಪ್ಪು ತಪ್ಪಗಿದ್ರು, ಇವಾಗ ಸ್ಲಿಮ್ ಆಗಿ ಸಣ್ಣ ಆಗ್ಬಿಟ್ಟವ್ರೆ. ಇನ್ನೊಂದು ಖುಷಿಯಾಗೋ ವಿಷಯ ಏನಂದ್ರೆ, ಇಲ್ಲಿ ಬರೀ ಆರ್ಕೆಸ್ಟ್ರಾ ಡ್ಯಾನ್ಸು ಸಾಂಗು ಅಷ್ಟೇ ಇರಲಿಲ್ಲ, ಫುಟ್ಬಾಲ್ ಗೇಮ್ ಇತ್ತಂತೆ. ಅದರಲ್ಲಿ ಗೆದ್ದೋರ್ಗೆ ಪ್ರೈಸು ಸಹ ಇತ್ತು. ನೋಡಿ ಫ್ರೆಂಡ್ಸ್, ನಾನು ಕರೆದೇ ಇರಲಿಲ್ಲ, ಅವ್ರಿಗೆ ಗೊತ್ತಿತ್ತು ನಾನು ಕರೆದ್ರೆ ನಾನೇ ಗೆದ್ದು ಬಿಡ್ತೀನಿ ಅಂತ, ಅದಕ್ಕೆ ಕರೆದಿಲ್ಲ ಅಂತ ಆಮೇಲೆ ಅರ್ಥ ಆಯಿತು. ಆರ್ಕೆಸ್ಟ್ರಾಗಳಲ್ಲಿ ಯಾವುದೇ ಸಾಂಗ್ ಬರಲಿ ಫ್ರೆಂಡ್ಸ್, ಅದು ಓಕೆ, ಆದರೆ ಉಪೇಂದ್ರ ಅವ್ರ ಸಾಂಗ್ ಬಂದ್ರೇನೆ ಅದು ಕಂಪ್ಲೀಟ್ ಅನ್ಸೋದು. ಆಗ ಆಗಿನ ಕಾಲದ ಸಾಂಗ್ಗಳಿದ್ವಲ್ಲ, ಆ ಜೋಶೇ ಬೇರೆ, ಅಷ್ಟು ಇಷ್ಟ ಆಗ್ತೈತೆ ಅವ್ರ ಸಾಂಗ್ಗಳು ನನಗಂತೂ. ನೆಕ್ಸ್ಟು ಡಿ ಬಸ್ ಸಾಂಗು. ಈ ಕಡೆ ಅಂತೂ ಡಿ ಬಸ್ಗೆ ಡೈಯಾಡ್ ಫ್ಯಾನ್ಸು, ಅವ್ರ ಸಾಂಗ್ನೇ ಪದೇ ಪದೇ ಕೇಳ್ತಾ ಇದ್ರು. ಸಾಂಗ್ ಆಗಲಿ ಡ್ಯಾನ್ಸ್ ಆಗಲಿ ಮ್ಯಾಕ್ಸಿಮಮ್ಮು ಜಾಸ್ತಿ ಬಂದಿರೋದೇ ದರ್ಶನ್ ಅವ್ರ ಸಾಂಗು ಮತ್ತು ಅಪ್ಪು ಅವ್ರ ಸಾಂಗು ಈ ಪ್ರೋಗ್ರಾಮಲ್ಲಿ ನಾನು ನೋಡ್ದಂಗೆ.
ನಮ್ಮೆಲ್ಲರ ನೆಚ್ಚಿನ ಅಪ್ಪು ಸರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬ ಆಯಿತು. ಈಗ ಮತ್ತೊಮ್ಮೆ ಅವರನ್ನ ಆ, ಈ ವೇದಿಕೆಯ ಮೇಲೆ ಸ್ಮರಿಸ್ತಾ.
ಆಮೇಲೆ ನೆಕ್ಸ್ಟ್ ಕ್ಯೂಟ್ ಕ್ಯೂಟ್ ಹುಡುಗಿ ದಿಯಾ ಬಂದ್ಲು. ಆ ಹುಡುಗಿ ಎಷ್ಟು ಧೈರ್ಯವಾಗಿ ಮಾತಾಡ್ತಿತ್ತು ಸ್ಟೇಜ್ ಮೇಲೆ ಅಂದರೆ ಶಾಕ್ ಆಯಿತು. ಅಷ್ಟು ಜನದ ಮುಂದೆ ಅದು ಮಾತಾಡೋಕ್ಕೂ ಧೈರ್ಯ ಬೇಕು ಅಂತ. ನೆಕ್ಸ್ಟ್ ಟ್ರೆಂಡಿಂಗಲ್ಲಿ ಯಾವೆಲ್ಲ ಸಾಂಗ್ಸ್ ಇತ್ತು ಅದಗಳೇ ಬರ್ತಾಯಿತ್ತು, ಮತ್ತು ಸ್ಟೆಪ್ಗಳು ಸಹ ಸೇಮ್ ಇತ್ತು. ಈ ಸಲ ಒಂದು ಸ್ವಲ್ಪ ಡಲ್ ಅನ್ನಿಸ್ತು, ಹೋದ್ ಸಲ ಅದಕ್ಕೆ ಹೋದ್ ಸಲ ಇನ್ನೂ ಜೋರಾಗಿತ್ತು ಡ್ಯಾನ್ಸ್ಗಳೆಲ್ಲ. ಮತ್ತು ವಿಷ್ಣುವರ್ಧನ್ ಅವರು ಮತ್ತು ಅಂಬರೀಷ್ ಅವ್ರದ್ದು ಇವ್ರ ಸಾಂಗ್ ಇಲ್ಲದೆ ಮಾತ್ರ ಆ ಪ್ರೋಗ್ರಾಮ್ ಕಂಪ್ಲೀಟೇ ಆಗಲ್ಲ. ಇವ್ರದ್ದು ಸಾಂಗ್ ಲಾಸ್ಟಲ್ಲಾದರೂ ಹಾಕೇ ಹಾಕ್ತಾರೆ. ಈ ಥರ ತೇಲ ಆಡ್ಕೊಂಡು ಡ್ಯಾನ್ಸ್ ಮಾಡೋದೆಲ್ಲ ನಾನು ಜೀ ಕನ್ನಡದಲ್ಲಿ ಡಿ ಕೆ ಡಿಲಿ ನೋಡಿದ್ದೆ. ಇದನ್ನೇ ಲೈವಲ್ಲಿ ಫಸ್ಟ್ ಟೈಮ್ ಇದು ಇಲ್ಲಿ ಅಟೆಂಪ್ಟ್ ಮಾಡಿರೋದು ಸಹ ಫಸ್ಟ್ ಟೈಮು. ಸಖತ್ ಖುಷಿ ಆಯಿತು, ಎಕ್ಸೈಟ್ ಆಗಿತ್ತು ನೋಡೋಕ್ಕೆ. ಹನ್ನೆರಡು ಗಂಟೆಗೆ ಇನ್ನೊಂದು ಇಪ್ಪತ್ತು ನಿಮಿಷ ಇತ್ತು, ಆವಾಗ ಗಿಲ್ಲಿ ಬಂದಿದ್ದು. ಗಿಲ್ಲಿಗೋಸ್ಕರ ಇಷ್ಟೊತ್ತು ವೆಯ್ಟ್ ಮಾಡಿದ್ದು. ನೋಡಿದ್ರೆ ಅವರು ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ಲೇಟಾಗಿ ಬಂದರು.
ಇಲ್ಲ.
ಊಟ ಆಯ್ತಾ?
ಮಾಡಿ ಆಗಿಲ್ಲ ಅಂದ್ರೆ ಕೊಡಿಸ್ತೀಯಾ?
ಬಾ, ತಿನ್ನೋಣ ಹೋಗಿ.
ಎಲ್ಲಿ?
ಅಲ್ಲಿ.
ಅಲ್ಲಿ ಅಂದ್ರೆ ಎಲ್ಲಿ?
ನಮ್ಮ ಮನೇಲಿ.
ಎಷ್ಟನೇ ಕ್ಲಾಸು?
ಐದನೇ ಕ್ಲಾಸು.
ಎಷ್ಟು ವರ್ಷದಿಂದ?
ಐದು ವರ್ಷದಿಂದ.
ಅವನ್ ನನ್ ಕ್ಲಾಸ್ ಮೇಟ್ ಗೊತ್ತಾ?
ಮತ್ ಅವನಿಗೆ ಇನ್ನೂ ವಯಸ್ಸು ಚಿಕ್ಕದಾಗೈತೆ.
ಅವನ್ ಫೇಲ್ ಆಗಿ ಫೇಲ್ ಆಗಿ ಹಂಗೇ ಅವನೇ.
ನಾನು
ನಮಸ್ತೆ ಎಲ್ರಿಗೂ. ಎಲ್ರು ಹೇಗಿದ್ದೀರಾ?
ಏ ಇರೋ ಒಂದ್ ನಿಮಿಷ. ಏನ್ ಏನ್ ಇನ್ನೊಂದ್ಸಲ ಕೇಳು.
ಎಲ್ರು ಹೇಗಿದ್ದೀರಾ ಅಂದ್ರೆ?
ಈಗೇನ್ ಚೆನ್ನಾಗಿಲ್ಲ ಅಂದ್ರೆ ಎಲ್ಲನೂ ಬ್ಯೂಟಿ ಪಾರ್ಲರ್ ಕರ್ಕೋದ್ಯಾ? ಇಲ್ಲ ತಾನೇ?
ಅಲ್ಲ, ನಾವೆಲ್ಲ ಬ್ಯೂಟಿ ಪಾರ್ಲರ್ ಹೋಗಿನೇ ಬಂದಿಲ್ ಕೂತಿರೋದು.
ಜೀ ಕನ್ನಡದಲ್ಲಿ ಗಿಲ್ಲಿ ಡ್ಯಾನ್ಸ್ ನೋಡಿದ್ದೆ ನಾನು. ಏ ಇಷ್ಟೇನಾ ಹಿಂಗೇನಾ ಅಂತ ಅಂದ್ಕೊಳ್ತಾ ಇದ್ದೆ. ಆಮೇಲೆ ಇವ್ರು ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿದ್ದು ನೋಡಿ ನಾನೇ ಪರವಾಗಿಲ್ಲ ಅಂತ ಅನ್ನಿಸ್ತು. ಹೋಗ್ಬಿಟ್ಟು ನಾನು ಒಂದೆರಡು ಸ್ಟೆಪ್ ಹೇಳ್ಕೊಡೋಣ ಅಂತನೂ ಅನ್ನಿಸ್ತು. ಅಷ್ಟು ಜನಗಳ ಮುಂದೆ ಬೇಡ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಅವರು ರಿಯಲ್ ಆಗಿ ಹೆಂಗಿರ್ತಾರೆ ಟಿ ವಿನಲ್ಲಿ, ರಿಯಲ್ ಆಗು ಹಂಗೆ ಇರ್ತಾರೆ ಅನ್ನೋದು ಅರ್ಥ ಆಯಿತು. ಆ್ಯಕ್ಟಿಂಗ್ ಗಿಕ್ಟಿಂಗ್ ಏನೂ ಇರಲ್ಲ, ನ್ಯಾಚುರಲ್ ಅವರಂತ ಅರ್ಥ ಆಯಿತು. ಆಮೇಲೆ ನಮ್ಗೆ ಸೀಟ್ ಸಿಕ್ಕಿದ ಖುಷಿಗೆ ಒನ್ ಅವರ್ ಅಷ್ಟೇ ಫ್ರೆಂಡ್ಸ್ ಸೀಟ್ ಮೇಲೆ ಕುಂತಿದ್ದು. ಒಂದು ಹನ್ನೊಂದು ಗಂಟೆಗೆ ಸೀಟ್ ಸಿಕ್ತು ಅಷ್ಟೇ. ಅದನ್ನು ಮುಗಿಸ್ಕೊಂಡು ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಪ್ರೋಗ್ರಾಮ್ ಲಾಸ್ಟ್ ಆಯಿತು. ವಾಪಸ್ ಮನೆಗೆ ಬಂದು.